ಚಿಕ್ಕಮಗಳೂರು ಜಿಲ್ಲೆಯ ಎನ್ಆರ್ಪುರ ತಾಲೂಕಿನ ಬಾಳೆಹೊನ್ನೂರಿನಲ್ಲಿ ಮೆಸ್ಕಾಂ ನಿಯಮಿತ ಬಾಳೆಹೊನ್ನೂರು ಉಪವಿಭಾಗ ಜನಸಂಪರ್ಕ ಸಭೆ ಆಯೋಜಿಸಿದ್ದು, ದಿನಾಂಕ 20-9-2024 ಶುಕ್ರವಾರರಂದು ಗ್ರಾಮಗಳ ವಿದ್ಯುತ್ ಸಮಸ್ಯೆ ವಿಚಾರವಾಗಿ ಜನಸಂಪರ್ಕ ಸಭೆ ಮಾಡಲಾಯಿತು. ಈ ಸಭೆಯಲ್ಲಿ ಬಾಳೆಹೊನ್ನೂರಿನ ಸುತ್ತಮುತ್ತಲಿನ ಗ್ರಾಮಗಳಾದ ಮಾಗುಂಡಿ, ಬಾಳೆಹೊನ್ನೂರು ಸೇರಿದಂತೆ ಗ್ರಾಮ ಪಂಚಾಯಿತಿಯ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಈ ಸಭೆಯಲ್ಲಿ ಉಪಸ್ಥಿತರಿದ್ದರು. ಅದೇ ರೀತಿ ವಿದ್ಯುತ್ತಿನ ಸಮಸ್ಯೆ ಹೆಚ್ಚಾದ ಕಾರಣ ಗ್ರಾಮಸ್ಥರು ಸೇರಿದಂತೆ ಜನಪ್ರತಿನಿಧಿಗಳು ವಿದ್ಯುತ್ ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡರು.
ಕರೆಂಟ್ ಹೋಯ್ತು ಅಂದರೆ
DC ಹೋದರೆ 32 ಕಿಲೋಮೀಟರ್.
ಇಲ್ಲ, ನಮಗಿಲ್ಲ, ಜಕ್ನಕ್ಕಿಗಿಲ್ಲ, ನಮ್ಮ ಗ್ರಾಮಕ್ಕೆ ಇಲ್ಲ, ಕರೆಂಟ್ ಇಲ್ಲ. ಅದಕ್ಕಾದ ಒಂದು ಹೊಸ ಲೈನ್ ಮಾಡಿ, ಇಲ್ಲ ಅದಕ್ಕೊಂದು ಜಂಪ್ ಏನಾರು ಹಾಕಿ, ಅದಕ್ಕೆ ಏನಾರು ಅದು ಪ್ರಾಬ್ಲಮ್ ಆದಾಗ ಅಲ್ಲಿಗೆ ಸಿಸ್ಟಮ್ ಅಲ್ಲಿ ಆ ಲೈನ್ ಆಫ್ ಆಗಬೇಕು, ಮಾಗುಂಡಿ ಕರೆಂಟ್ ಇರಬೇಕು. ಇಲ್ಲಾಂದ್ರೆ ಹಲಸೂರು ಲೈನ್ ಇದೆ, ಆಲ್ರೆಡಿ ಇದೆ ಅಲ್ಲ, ಅಲ್ಲಿಂದ 2 ಕಿಲೋಮೀಟರ್ ಆಗುತ್ತೆ. ಆ ಕಂಬ ಹಾಕಿ ನಮ್ಗೆ ಎಷ್ಟು ಲೈನ್ ಕೊಟ್ಟರು ನಮಗೇನು ಬೇಜಾರಿಲ್ಲ. ಅದೊಂದು ಮಾಡಿಕೊಡಿ ಸರ್ ದಯವಿಟ್ಟು. ನಮಗೆ ಆವಾಗ ರಾಜಪುರ ಇದ್ದಾಗ ನಮಗೆ ಆ್ಯಕ್ಚುಲಿ ಹೇಳೋಕೆ ಹೋದರೆ, ನಮಗೆ ಅಂಥ ಫ್ಲಡ್ ಬಂದು ಅಷ್ಟು ಕಂಬಗಳು ಹೋದಾಗ, ಅಷ್ಟು ಇದಾದಾಗಲೂ ನಮಗೆ ಕರೆಂಟ್ ಹೋಗಿರಲಿಲ್ಲ. ಮೂರೇ ದಿವಸದೊಳಗೆ ರೆಡಿ ಮಾಡಿಕೊಟ್ಟಿದ್ದಾರೆ, 3ೇ ದಿವಸದೊಳಗೆ ರೆಡಿ ಮಾಡಿಕೊಟ್ಟಿದ್ದಾರೆ. ಅದು ನಮ್ಗೆ ಹೆಮ್ಮೆ ಇದೆ. ಅದೇ ಥರ ಇವ್ರು ಬಂದಿದ್ದಾರಲ್ಲ, ಸ್ವಲ್ಪ ಅನುಭವ ಕಮ್ಮಿ ಇದೆ. ಅದು ಮುಂದೆ ಯಾರು ಅದನ್ನು ರೂಢಿ ಮಾಡ್ಕೊಂಡು ಹೋಗೋದು ಒಳ್ಳೇದಂತ ನನ್ನ ಅನುಭವ. ಮೆಂಬರ್ ನಾನು.
ಸರ್, ಏನಾಗಿದೆ ಅಂದರೆ, ಮಾಗುಂಡಿ ಫೀಡರ್ ಬಂದ್ಬಿಟ್ಟು ನಮ್ಮದು ಬಾಳೆಹೊನ್ನೂರು ಪ್ಲಸ್ ಚಿಕ್ಕಮಗಳೂರು ಡಿವಿಷನ್, ಆರು ಸೆಕ್ಷನ್, ಮೂರು ಕಡೆ ಡಿವೈಡ್ ಆಗ್ತಾ ಇದೆ, ಮೂರು ಸೆಕ್ಷನ್ ಡಿವೈಡ್ ಆಗ್ತಾ ಇದೆ. ಏನಾಗುತ್ತೆ, ಒಂದೇ ಸಬ್ಡಿವಿಷನ್ ಒಂದೇ ಸೆಕ್ಷನ್ ಬಂತು ಅಂತಂದರೆ ನಮ್ಮ ಆಗಿರ್ಬೋದು ಮಾತಾಡ್ಕೊಂಡು ಮಾಡ್ತಾರೆ. ಈ ಮೂರು ಸೆಕ್ಷನ್ ಆಗಿರೋದ್ರಿಂದ ಅವ್ರ ಸಮಸ್ಯೆ ಬಂತು, ಇವರು ಇವ್ರ ಸಮಸ್ಯೆ ಬಂತು ಅಂತ ಅವರು ಮಿಸ್ಕಮ್ಯುನಿಕೇಷನ್ ಸಮಸ್ಯೆ ಆಯಿತು. ಅದಕ್ಕೋಸ್ಕರ ಹೇಳಿ ಚಿಕ್ಕಮಗಳೂರು ಗಮನಕ್ಕೂ ತೊಗೊಂಬಂದಿದ್ದು ಆಗಿದೆ ಅಂತೇಳಿ ಅವರು ಬಾಳೆಹೊಳೆಗೆ ಒಂದು ಸ್ಟೇಷನ್ ಪ್ರಪೋಸಲ್ ಕೊಟ್ಟಿದ್ದಾರೆ ಇವಾಗ, 30 KV station.
Sir, ಬಾಳೆಹೊಳೆಗಿಂತ ಈಗ ನಮಗೆ ಇದೆಯಲ್ಲ ಸರ್, ಈಗ ಹಲಸೂರಲ್ಲಿ ಇದೆ ನಮ್ಗೆ ಈಗ ಆಕ್ಚುಲಿ. 2 ಕಿಲೋಮೀಟರ್ ಹತ್ರ ಮಾಗುಂಡಿ.
ಅಲ್ಲ.
2 ಕಿಲೋಮೀಟರ್ ಮಾಗುಂಡಿ 24 ಗಂಟೆ ಕರೆಂಟ್ ಕೊಡ್ಬೋದು. ಇದೆ ಇಲ್ಲ ಈಗ ಹಲಸೂರಲ್ಲಿ ಬಂದಿಲ್ಲ ಸರ್?
ಇದೆ.
ಗೊತ್ತಿದೆಯಲ್ಲ ನಿಮ್ಗೆ ಈಗ?
ಹಲ್ಸೂರಿಂದ ಏನಾಗಿದೆ ಅಂದ್ರೆ ಸರ್, ಅದು ಟೌನ್ ಫೀಡರ್ಗೆ ಬಂದಿದೆ. ಈ ಕಡೆಯಿಂದ ಕೊಟ್ರೆ ಫುಲ್ ಮಾಗುಂಡಿ ಟೌನ್ ಫೀಡರ್ಗೆ ಹೋದಾಗ
ಏನಾಗಿದೆ, ಮೂರು ಸೆಕ್ಷನ್ ಬಂತಲ್ಲ, ಹಾಗಾಗಿ ನಾವು ಆಪರೇಟ್ ಮಾಡ್ಕೊತೀವಿ ಅಂತ. ಜೊತೆಗೆ ಇಲ್ಲಿ ಕಡುಗೆರೆ ಫೀಡರ್ ಅಂತ ಒಂದು ಡಿವೈಡ್ ಆಯ್ತು ಇವಾಗ. ಅವರು ಜೇನು ಗದ್ದೆ ಮಾಡ್ಕೊಂಡ್ಬಿಟ್ಟು ಅದು ಬೇಕಾದ್ರೆ ವಿಲೇಜ್ ಮಾಡ್ಕೊಂಬಿಟ್ಟು ನಾವು ಜೇನು ಗದ್ದೆ ಸಪ್ಲೈ ಕೊಡ್ತೀವಿ. ಅದು DPR ಕೂಡ ಸಲ್ಲಿಸಿದ್ದೀವಿ ಅಂತ ಹೇಳಿದ್ದಾರೆ. ಅದು ನಿಮಗೆ ಮೀಟಿಂಗ್ ಮುಗಿಯೋಷ್ಟು ಮಾಹಿತಿ ಕೊಡ್ತೀನಿ. ಅದು ಏನಾಗಿ ಯಾವ ಸ್ಟೇಜಲ್ಲಿ ಇದೆ ಅಂತೇಳಿ. ಸೊ ಅದು ಡಿವೈಡ್ ಆಯಿತು ಅಂತಂದಾಗ ಮಾಗುಂಡಿ ಫೀಡರ್ ಎಷ್ಟು ಸಮಸ್ಯೆ ಆಗಲ್ಲ.
ಸರ್, ನಮಗಿಲ್ಲ, ಅದು ಆಗ ಟೈಮ್ಗೆ ಆಗ್ತಾ ಇರ್ತದೆ. ನಮ್ಗೀಗ ನಮ್ಗೆ ಅರ್ಜೆಂಟ್ ಇರಬೇಕು. ಮೇಜರ್ ಪ್ರಾಬ್ಲಮ್ ನಮಗೆ, ನಮ್ಗೆ ಅಲ್ಲಿ ಲೈನು ಒಂದು ಜಂಪ್ ಗಿಂಪ್ ಹಾಕ್ಸೋದು, ಅದಕ್ಕೆ ಒಂದು ಏನಾದ್ರು ವ್ಯವಸ್ಥೆ ಮಾಡೋದು, ಅದಕ್ಕೊಂದು ವ್ಯವಸ್ಥೆ ಮಾಡೋದು ಆಲ್ರೆಡಿ ಇದೆ. ಈಗ ಹೊಸದಾಗಿ ಲೈನ್ ಮಾಡಿದ್ದಾರೆ. ಅವ್ರು ಯಾರು ಇಂಜಿನಿಯರು, ಅವ್ರು ಯಾರು ಅದು ಐಡಿಯಾ ಕೊಟ್ಟರು, ಅದು ಏನೋ ದೇವರೊಬ್ಬನಿಗೆ ಗೊತ್ತು. ಅದು ಮಾಡ್ಬೋದಲ್ಲ ಕೆಲಸ. ಹೊಸದಾಗಿ ಒಂದ್ಸರಿ ಲೈನ್ ಆಗಿದೆ.
ಅಲ್ಲಲ್ಲ, ಈಗ
ಈಗ 20 ಕಿಲೋಮೀಟರ್ ಆಫ್ ಆಯ್ತು ಅಂತ ಹೇಳಿದ್ರೆ ನಮ್ಮ ಪರಿಸ್ಥಿತಿ ಏನಾಗುತ್ತೆ ಸರ್? ಅಲ್ಲಿ ಹಳ್ಳಿ ಏರಿಯಾ, ಒಂದು ಕೋಲ್ಲ ಬಿದ್ದರು ಇಲ್ಲಿ ಮಾಗುಂಡಿ ಕರೆಂಟ್ ಇಲ್ಲ. ಎಷ್ಟಂತ ಲೈನ್ಮೆನ್ಗಳು ಅಲ್ಲಿ ವ್ಯವಸ್ಥೆ ಮಾಡಕ್ ಸಾಧ್ಯ?
GS ಹಾಕ್ಬಿಟ್ರೆ ಮುಗಿದೋಯ್ತಪ್ಪ. ಸಿಂಪಲ್ ಮೆಥಡ್ ಅದು. ಅವಾಗ ಏನಾಗುತ್ತೆ, ಲೈನ್ ಕ್ಲಿಯರ್ ಮಾಡ್ಕೊಂತಾರೆ, ಬಂದು ಅವ್ರು GS ಹಾಕ್ತಾರೆ. ಇಲ್ಲ ಅಂತ ಹೇಳಿದ್ರೆ ನಾವು ಪದೇ ಪದೇ ಪಾಪ ಅವ್ರಿಗೆ ಫೋನ್ ಮಾಡಬೇಕು. ನಾವು ಅವ್ರಿಗೆ ಹೇಳೋದಂತಲ್ಲ, ಅವ್ರಿಗೂ ಮೂರು ಜನ ಫೋನ್ ಮಾಡ್ತಿರ್ತಾರೆ. ನಾವು ಅವ್ರ ಬಗ್ಗೆ ನಾವು ಮಾತಾಡಲ್ಲ, ಆದರೆ ಮಾತಾಡೋ ರೀತಿ ಸ್ವಲ್ಪ ಅನುಸರಿಸ್ಕೊಂಡು ಯಾರ ಹತ್ರ ಹೆಂಗ್ ಮಾತಾಡ್ಬೇಕು, ಯಾವ ರೀತಿ ಜವಾಬ್ದಾರಿ ಸ್ಥಾನದಲ್ಲಿ ಮಾತಾಡ್ಬೇಕು, ಅದು ಅವ್ರಿಗೆ ತಿಳ್ಕೊಬೇಕು ಅವ್ರು. ನೀವು ಇನ್ನೂ ಕಲಿಬೇಕಾದ್ರೆ ಬೈಸಿಬೆ ಕಡೆ ಹೋಗ್ಬೇಕು, ಅವಾಗ ನಿಮ್ಗೆ ಅರ್ಥ ಆಗ್ತದೆ. ಇಲ್ಲಿ ಮಲೆನಾಡಲ್ಲಿ ಸಾಕು, ಬೈಸಿಬೆ ಹೋದ್ರೆ ನಿಮ್ಗೆಲ್ಲ ಅರ್ಥ ಆಗ್ಬಿಡ್ತದೆ ಅಲ್ಲಿ.
ಇಲ್ಲ.
ನೇಚರ್ ಬೇರೆ ಥರ ಇದೆ.
ಈಗ ಮೊನ್ನೆ ಮೊನ್ನೆ ಮೀಟಿಂಗ್ ಆಗಿದ್ರ ಮೇಲೆ ಬರ್ತಿದ್ದಾರೆ JE, AW ಅವರೆಲ್ಲ.
ಯಾಕೆ ನಾನು ಈ ಮಾತು ಹೇಳ್ತೀನಿ ಅಂತ ಹೇಳಿದರೆ, JE ಮಾಡೋ ಕೆಲಸ JE ಮಾಡಬೇಕು, ಲೈನ್ ಮೆನ್ ಮಾಡೋ ಕೆಲಸ ಲೈನ್ ಮಾಡಬೇಕು, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮಾಡೋ ಕೆಲಸ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮಾಡಬೇಕು. ಆಯಾ ಕೆಲಸ ಅವ್ರವ್ರಿಗಿರುವಂಥ ಗೌರವ ಅದು. ಅದು ಬಿಟ್ಬಿಟ್ಟು ನೀವು ಎಲ್ಲ ಟೈಮು ನಾವು ಫೋನ್ ಮಾಡಿದಾಗ ಲೈನ್ ಟ್ರಬಲ್ ಇದ್ದಾಗ ಲೈನ್ ಮ್ಯಾನಿಗೆ ಫೋನ್ ಮಾಡಿ ಅಂತ ಹೇಳಬಾರ್ದು. ಆವಾಗ ನೀವು ಸಣ್ಣಾಗ್ಬಿಡ್ತೀರಿ. ನಾನು ಒಬ್ಬ KEBಲಿ ನಿಮ್ಮ ಎದುರು ಕೂತವನು, ಸಣ್ಣಾಗ್ಬಿಡ್ತೀರಿ ನೀವು. ಅದು ಮಾಡಬಾರ್ದು. ಒಬ್ಬ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಬಂದುಬಿಟ್ಟು ನಿಮ್ಮ ಲೈನ್ ಸರಿ ಮಾಡಿಕೊಡ್ತೀನಿ ಅಂದರೆ ನಾನು ದಿನ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ಫೋನ್ ಮಾಡ್ತೀನಿ. ಲೈನ್ ಮ್ಯಾನು ಬೇಡ ನನಗೆ, JEನೂ ಬೇಡ. ಅದಾಗಬಾರ್ದು. ನೀವು ಪಬ್ಲಿಕ್ಸ್ ಹತ್ರ ಎಷ್ಟು ಒಳ್ಳೇದಿರ್ತೀರಿ ಅಷ್ಟು ನೀವು ಬಾಳಿಕೆ ಬರ್ತೀರಿ. ಹಿಂದೆ ಶೆಟ್ಟಪ್ಪನವರು 25 ವರ್ಷ ಕೆಲಸ ಮಾಡಿದ್ದಾರೆ. ಮೊನ್ನೆ ಮೊನ್ನೆ ಇವರಾದವರು ನಮ್ಮ ಇವರು ರಾಜಪ್ಪನವರು ಇವತ್ತು ಬನ್ನಿ ಅಂದರು ಕರೆಯುವ ಮಟ್ಟದಲ್ಲಿದ್ದಾರೆ. ಅದನ್ನು ನೀವು ಹುಡುಗರನ್ನು ಬೆಳೆಸ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ನೀವು ನಂಬರ್ ಕಲೆಕ್ಟ್ ಮಾಡಬೇಕು. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಅವ್ರು ಏನು ಹೇಳಿದರು, ಮೆನ್ಸ್ ಕಡಿಮೆ ಇದ್ದಾರೆ ಅಂದರು. ನೀವೊಬ್ಬನ್ನ ಮೇಲ್ಪಾಲಿಗೆ ಕಳಿಸ್ತೀರಿ, ಇನ್ನೊಬ್ಬನ ಮಾಗುಂಡಿ ಕಳಿಸಿರ್ತೀರಿ. ನನ್ನ ಬಾಳೆಹೊನ್ನೂರು ಟೌನಲ್ಲಿ ಪ್ರಾಪರಾಗಿ ನನಗೆ ತೊಂದರೆ ಆಗ್ತದೆ. ನಾನು ಲೈನ್ ಮ್ಯಾನಿಗೆ ಇವ್ರು ಫೋನ್ ಮಾಡಿ ಬರ್ಕೊಳ್ಳಿ ಅಂದರೆ ನನ್ನ ಕೈಲಿ ಪೆನ್ನು ಕಾಗದ ಇರಲ್ಲ. ಓಕೆ, ಆಮೇಲೆ ಫೋನ್ ಮಾಡಿದಾಗ ಅವ್ರು ಹೇಳ್ತಾರೆ, ನಾನು ಮಾಗುಂಡಿಲಿದ್ದೀನಿ, ಮೇಲ್ಪಾಲಲ್ಲಿದ್ದೀನಿ ಅಂತಾರೆ. ಅವಾಗ ಇಲ್ಲಿ ಕಳಿಸೋರು ಯಾರು? ನೀವು ಅದನ್ನು ಲೊಕೇಶನ್ ಎಲ್ಲಿದ್ದಾರೆ ನೋಡಿಬಿಟ್ಟು ಯಾವ ರೀತಿ ಅವ್ರು ಮಾಡಬೇಕು ಅಂತ ಕೆಲಸ ಮಾಡ್ತಕ್ಕಂಥದ್ದು JE ಕರ್ತವ್ಯ. ನೀವು ಆ್ಯಕ್ಚುಲಿ ನಿಮ್ಮ ಮೇಲೆ, ಲೈನ್ಮ್ಯಾನ್ ಮೇಲೆ ಇರೋದು ಈ KEB, ಅವ್ರ ಮೇಲಲ್ಲ. ಗೊತ್ತಾಯ್ತಲ್ಲ? ನೀವು ಎಷ್ಟು ಚೆನ್ನಾಗಿ ನೀವು ಜನಗಳನ್ನು ಸಂಭಾಳಿಸ್ತೀರಿ, ಅವರಿಗೆ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇರ್ಬೋದು, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹೆಸರು ಬರ್ತದೆ. ದಯವಿಟ್ಟು ನಾನು ನೋಡಿರಲಿಲ್ಲ ನಿಮ್ಮನ್ನು, ನಾನು ನೋಡಿಲ್ಲ, ಇವತ್ತು ಹೇಳ್ತೇನೆ, ಬನ್ನಿರಿ ನೋಡ್ಕೊಳ್ತೀನಿ. ನಾನು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅಂತಂದ್ರಲ್ಲ, ನಾನು ಮನ್ಸು ಮಾಡಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅಲ್ಲ, ಕಾರ್ಪೊರೇಟ್ ಆಫೀಸಲ್ಲಿ ಕೂತ್ರೆ ನನಗೆ ಬೇಕಾದವರು ಒಬ್ಬರು ಈ ಲೆವೆಲ್ನವರು ಅಲ್ಲಿಗೆ ಹೋಗಿ ಕೂತವ್ರು ಇರ್ತಾರೆ. ಅವ್ರ ಹತ್ರ ಬನ್ನಿ ಮೂರ್ತಿಯವ್ರು ಅಂತ ಕೇಳ್ತಾರೆ, ಕರೀತಾರೆ ನನ್ನನ್ನು. ಅವಾಗ ಹೇಳ್ಬೋದು, ನಿಮ್ಮನ್ನು ಕಂಪ್ಲೇಂಟ್ ಮಾಡ್ಬೋದು. ಗೊತ್ತಾಯ್ತಲ್ಲ? ಹಾಗೆ ಅದು ನೀವು ಅವತ್ತಿಗೆ ಮರಿಬೇಕು, ಇನ್ನು ಇನ್ನು ಇಟ್ಕೊಳ್ಬಾರ್ದು. ಯಾರನ್ನೇ ಕೇಳಿದ್ರು ನೀವು ಬುಕ್ ಇಟ್ಕೊಳ್ಬೇಕು, ಅದನ್ನು ಅಟೆಂಡ್ ಮಾಡಬೇಕು. ಅದು AEEಗೆ ಹೋಗಲಿ, ಆ JTA ಗಮನಕ್ಕೆ ಹೋಗಬಾರ್ದು. ಅದು ನಿಮ್ಮ ಗಮನದಲ್ಲೇ ಬಗೆಹರಿಸ್ಬೇಕು. ಅದು ನಿಮ್ಮದು ಪಾರ್ಟ್ ಆಫ್ ವರ್ಕ್ ಅದು. ಅದನ್ನು ಮಾಡಬೇಕು ನೀವು. ಅದನ್ನು ನಾವು ಅವ್ರ ಮುಂದೆ ಹೇಳಬಾರ್ದು. ಅವ್ರ ಮುಂದೆ ಏನು ಹೇಳಬೇಕು? ಆ JE ಒಳ್ಳೆಯವನು ಇರಲಿ 4 ದಿನ ಅಂತ ಹೇಳಂಗಿಲ್ಲ. ಅದು ಕಲಿಬೇಕು ನೀವು ಹುಡುಗನುಗಳು, ಗೊತ್ತಾಯ್ತಲ್ಲ? ನೀವಿನ್ನು ಹೊಸಬ್ರು, ಫ್ರೆಶ್ ಅಂತ ನನಗೆ ಸಾರ್ ಹೇಳಿದರು. ನಾನು ಇವ್ರ ಹತ್ರ ಜಗಳ ಮಾಡ್ತೀನಿ, ಬಟ್ ಹೊರಗಡೆ ಜಗಳ ಹೇಳೋದು ನಾನು.
ನಿಮಗೂ ನಾವು ಹೇಳ್ಬಾರ್ದು ಸರಿ ಇಲ್ಲ ಅಂತೇಳಿ ಹೇಳ್ಬಿಟ್ರೆ ಅಂದ್ರೆ ನೀವು ಸರಿ ಇಲ್ಲ ಆಗೋಗ್ಬಿಡ್ತೀರಿ. ಅದು ಬರಬಾರ್ದು. ಯಾವುದೇ ಒಬ್ಬ ಕಾಂಟ್ರಾಕ್ಟರ್ ಹತ್ರ ಆಗಲಿ, ಇದು ಮಾಡಿ ಕಾಂಟ್ರಾಕ್ಟ್ರು ಒಂದು ಪಾರ್ಟ್ ನಿಮ್ದು ಕೆಇಬಿದು. ಅವರದ್ದು ಸಮೇತ ನೀವು ಬಂದಾಗ ನಿಷ್ಠೂರ ಆಗಬಾರ್ದು. ಕರೆಕ್ಟಾಗಿ ಕೆಲಸ ಮಾಡಿಕೊಟ್ಬಿಟ್ಟು ನೀವು ಕಳಿಸ್ಬೇಕು. ಆಗ ಪಬ್ಲಿಕ್ಸಿಗೆ ಹೇಳ್ತಾರೆ, "ಓ, ಬೇರೆ ಕೆಲಸ ಆಗ್ತದೆ ಕೆಇಬಿಲಿ, ಮೆಸ್ಕಾಮ್ನಲ್ಲಿ" ಅಂತ ಹೇಳ್ತಾರೆ. ಆ ರೀತಿ ನೀವು ಕೆಲಸವನ್ನು ಮಾಡಬೇಕು. ಅದಿಲ್ಲದೆ ಹೋದರೆ ನಾಳೆ ಜನಗಳು ನಿಷ್ಠೂರ ಆದರೆ ಆ AEEಗೆ ಬರ್ತದೆ, JTಗೆ ಬರ್ತದೆ, ನೆಕ್ಸ್ಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಬರ್ತದೆ, ಸೂಪರಿಂಟೆಂಡೆಂಟಿಗೆ ಹೋಗ್ತಾ ಇದೆ. ಅದು ಹೋಗ್ಲಿಕ್ಕೆ ಅವಕಾಶ ದಯವಿಟ್ಟು ಕೊಡಬೇಡಿ ಅಂತ ನಾನು ಹೇಳಿದ್ರು. ಏನು ಸರ್?
ಖಂಡಿತ, ಖಂಡಿತ. ಈಗ ಅದು ಏನಾಗುತ್ತೆ ಸಮಸ್ಯೆ ಅಂತಂದರೆ, ಇವಾಗ ಅಪಾಯಿಂಟ್ ಆಗಿ 3 ತಿಂಗಳಾಯಿತು. ಸಡನ್ ಮಳೆಗಾಲ ಸ್ಟಾರ್ಟ್ ಆಯಿತು. ಅವ್ರಿಗೆ ಇಲಾಖೆ ಏನು ಅಂತ ಗೊತ್ತಿಲ್ಲ, ಲೈನು ಕಂಬ ವೈರ್ ಲೈನ್ಗಳು ಏನು ಅಂತ ಗೊತ್ತಿಲ್ಲ. ಆದರೂ ಕೂಡ ಸಾರ್ವಜನಿಕರ ಜೊತೆಗೆ ತುಂಬ ಸಾವಧಾನವಾಗಿ ಕೆಲಸ ಮಾಡಬೇಕಾದ್ರೆ ನಮ್ಮ ಡ್ಯೂಟಿ ಅದು. ಯಾರೇ ಬರಲಿ, ಯಾರೇ ಇರಲಿ, ಇವತ್ತಿರ್ತಾರೆ ನಾಳೆ ಹೋಗ್ತಾರೆ. ಬಟ್ ಇರೋ ತನಕ ಒಳ್ಳೆ ರೀತಿ ಕೆಲಸ ಮಾಡ್ಕೊಂಡು ಹೋಗ್ಬೇಕಾದ್ದು ನಮ್ಮ ಬದ್ಧತೆ. ಅದು ಕಲ್ತ್ಕೊಳ್ಬೇಕು ಅವರು. ನೀವು ಡಿಪಾರ್ಟ್ಮೆಂಟ್ ಹೊಸ್ದಾಗಿ ಬಂದಿದ್ದೀರಿ. ಅದು ಈ ಮೀಟಿಂಗ್ ಈ ರೀತಿ ಬರಬಾರ್ದು ವಿಚಾರಗಳು. ಈ ರೀತಿ ಬರಬಾರ್ದು. ಮುಂದೆ ನೆಕ್ಸ್ಟ್ ಜನಸಂಪರ್ಕ ಸಭೆಯಲ್ಲಿ JE section officer ಒಳ್ಳೆ ಕೆಲಸ ಮಾಡ್ತಾರೆ ಅನ್ನೋ ರೀತಿ ಮುಂದೆ ಮಾಡಬೇಕು.
ಅವ್ರಿಗೆ ಏನೋ ಗೊತ್ತಿಲ್ಲದವ್ರು JT ಇರ್ತಾರೆ, ಅವ್ರ ಹತ್ರ ಕೇಳಿ ಕೇಳಿ ಅವ್ರು ಏನಾದ್ರು ಎತ್ತಕ್ಕೆ ಕೊಡ್ತಾರೆ, ಈಗೀಗ ಮಾಡಪ್ಪ ಅಂತ. ಅವ್ರಿಗೆ ಮತ್ತೆ
ಅದು ರಸ್ತೆ ಬದಿಯಲ್ಲಿ ಆದ್ರೆ ಇವತ್ತು ಸಂವಿಧಾನ ಇದೆ, ಸಂತೋಷ್ ಅವರು ಇದ್ದಾರೆ, ಎಲ್ಲ ಬಂದ್ಕೊಂಡು ಕಾಂಟ್ರಾಕ್ಟ್ಗಳು ಸೇರಿ ಮಾಡ್ತಾರೆ. ಅದೇ ಹೊಳೆ ಬದಿಯಲ್ಲಿ ತೋಟದೊಳಗೆ ಇದ್ರೆ, ಲಾಸ್ಟ್ ಟೈಮ್ ಮಾಗೊಂಡಿಯಲ್ಲಿ ನಿಮ್ದು ಮಂಗಳೂರಿಂದ ಇಂಜಿನಿಯರ್ ಇವರೆಲ್ಲ ಬಂದಿದ್ದಾಗ ನಾವು ಹೇಳಿದ್ದು, ಆ ಕಡೆ ಒಂದು 11 ಕಂಬ ಇದೆ, ರಾಜಪ್ಪ ಅವರು ಇದ್ರು. ಅದನ್ನ ಒಂದು ಕಂಬ ಹೋದ್ರೆ ಆರು ಏಳು ಕಂಬ ಒಟ್ಟಿಗೆ ಹೋಗ್ತದೆ ಅದು. ಅದನ್ನ ಏನ್ ಮಾಡ್ಬೇಕಂದ್ರೆ ಮ್ಯಾನುವಲ್ಲೇ ಕೆಲಸ ಮಾಡ್ಬೇಕು. ಅದನ್ನ ರಸ್ತೆ ಬದಿಗೆ ನೀವು ಶಿಫ್ಟ್ ಮಾಡಿ, ಆವಾಗ ನಮಗೆ ಫಾಸ್ಟ್ ಸರ್ವಿಸ್ ಕೊಡ್ಬೋದು ಅಂತ ನಾವೆಲ್ಲ ಅವತ್ತು ಮಾತಾಡಿದ್ದು. ಆಯ್ತು ಅಂತ ಹೇಳಿ ಎಲ್ಲ ರಾಜಪ್ಪ ಅವರು ಇರುವಾಗ ಮಾತಾಡಿದ್ರೆ ಅಷ್ಟೊತ್ತಿಗೆ ಏನೋ ಒಂಚೂರು ಪ್ರಾಬ್ಲಮ್ ಆಯ್ತು, ರಸ್ತೆದು ವಿಚಾರ ಆಯ್ತು, ಅದು ಹಂಗೆ ಪೆಂಡಿಂಗ್ ಅಲ್ಲಿ ಉಳೀತದೆ. ಹಾಗಾಗಿ ನಾವು ಪ್ರತಿಯೊಂದು ವಿಷಯದಲ್ಲಿ ಸರ್, ಈಗ ಸಮಸ್ಯೆಗಳು ನಮಗೆ ಗೊತ್ತಾಗ್ತದೆ. ಕೂಡಿಗೆಲ್ಲಿ ಯಾವ್ದು ಹೋಗಿದ್ದು ಲಾಸ್ಟ್ ಟೈಮ್ ಕರೆಂಟ್ ಹೋದಾಗ ಏನಿಲ್ಲ ಸರ್, 12 ಆಯ್ತು, ಇವರು ಆ ರಸ್ತೆ ಎಲ್ಲ ಬ್ಲಾಕ್ ಆಗ್ತದೆ ಚಪ್ಪರಗಂಡಿ. ಆವಾಗ ಆದಾಗ ಯಾರೋ ಮಾಗೊಂಡಿಂದ ಒಬ್ಬರು ಫೋನ್ ಮಾಡಿದ್ದಕ್ಕೆ ಈ ಮನುಷ್ಯ ಹೇಳ್ತಾರೆ, ಅದು PDO phone ಮಾಡಿ ಕರೆಂಟ್ ತೆಗಿಲಿಕ್ಕೆ ಹೇಳಿರೋದು ಅಂತ. PDO ಅಂತ ವಿಚಾರನೇ ಗೊತ್ತಿಲ್ಲ, ಯಾಕೆ ಆಪಾದನೆ ಹೊರಿಸ್ಬೇಕು?
ಈಗ ಅದೇನಾಯ್ತು ಅಂತಂದ್ರೆ ಅವಾಗ ನೀರು ಜಾಸ್ತಿ ಬಂದು ನೆರೆ ಬರ್ತದೆ, ಕ್ಲಿಯರೆನ್ಸ್ ಕಡಿಮೆ ಆಗುತ್ತೆ, ವೈರ್ ಕಟ್ ಸಮಸ್ಯೆ ಆಗುತ್ತೆ ಅಂತಗೋಸ್ಕರ ಗಡಿಗೇಶ್ವರ ಮತ್ತೆ ಮಾಗುಂಡಿ ಎರಡನ್ನೂ.
ಸರಿ ಸರ್, ಆ ತರ ಹೇಳಿದ್ರೆ ಸಾಕಲ್ವಾ? PDO ತೆಗಿಲಿಕ್ಕೆ ಹೇಳಿದ್ದಾರೆ ಅಂತ ಹೇಳಿದ್ರೆ PDOಗೆ ಆ ವಿಷಯ ಗೊತ್ತಿತ್ತಾ ಸರ್ ನಿಮಗೆ? ಇವ್ರಿಗೆ ಗೊತ್ತೇ ಇಲ್ಲ. PDO ತೆಗಿಲಿಕ್ಕೆ ಹೇಳಿದ್ದಾರೆ ಅಂತ ಹೇಳಿದ್ರು. ನಾನು ಆ ವಿಷಯವನ್ನ ಕೇಳಲಿಕ್ಕೆ ಇವರಿಗೆ ಫೋನ್ ಮಾಡಿದೆ. 12 ದಿನ ಕರೆಂಟ್ ಇಲ್ಲ, ಅದಕ್ಕೆ ರೆಸ್ಪಾನ್ಸ್ ಮಾಡಲ್ಲ ಈ ವಿಷಯ. ಸರ್, ನೀವು ನೋಡಿ, ನಿಮ್ದು ಜವಾಬ್ದಾರಿ ಅರ್ಥ ಮಾತಾಡಿ, ನೀವು ಅದನ್ನ ಮರೆತು ಮಾತಾಡಬೇಡಿ ಅಂತ ಹೇಳಲಿಕ್ಕೋಸ್ಕರ ನಾವು ಫೋನ್ ಮಾಡಿದ್ದೆ ಅಷ್ಟೇ. ರೆಸ್ಪಾನ್ಸೇ ಇಲ್ಲ ಸರ್. ನಾವು ಲಾಸ್ಟಿಗೆ ಲೈನ್ಮ್ಯಾನ್ಗಳ ಹತ್ರ ಹೇಳಿದ್ದು, ಜೆಇ ಇದಾರಾ ಇಲ್ವಾ? ಇದಾರೆ, ಆಫೀಸ್ಗೆ ಹೋಗಿ ಮಾತಾಡ್ತೀವಿ ಅಂತ. ಲಾಸ್ಟಿಗೆ ಇನ್ನು ಬಂದು ಸುಮ್ಮನೆ ನಾವು ಯಾಕೆಂತ ಹೇಳಿದ್ರೆ ಅವರೊಬ್ಬ ಆಫೀಸರ್, ನಾವು ರ್ಯಾಶ್ ಆಗಿ ಮಾತಾಡಬಾರ್ದು. ನಮ್ಮಲ್ಲಿರೋ ನಾವು ತಾಳ್ಮೆನ ಕಳ್ಕೊಂಡಿದ ನಂತರ ಯಾವ ರೀತಿ ಮಾತಾಡ್ಬೇಕಾಗುತ್ತೆ ಸರ್? ಜನಗಳು ಸಮಸ್ಯೆ ಹೇಳುವಾಗಲೇ ನಾವು ಇದು ಮಾಡುವ. ಅಂದ್ರೆ ನಮಗೆ ನಮ್ಮ ಪವರ್ ತೋರಿಸ್ಲಿಕ್ಕೆ ನಾವು ಬಂದಿರೋದಲ್ಲ. ನಮಗೆ ಸಮಸ್ಯೆ ಇದ್ದಾಗ ಮಾತ್ರ ನಾವು ಬರ್ತೀವಿ. ಇಲ್ಲ, ಇವರಿಗೆ ಕರೆಕ್ಟ್ ಆಗಿ ಇದೊಂದು ಟೈಮ್ ಕೊಡಿ, ಈ ಟೈಮಲ್ಲಿ ಅವ್ರು ಕರೆಕ್ಟ್ ಆಗಿ ನಿಭಾಯಿಸ್ಲಿಕ್ಕೆ ಅಸಾಧ್ಯ ಇದ್ರೆ ನಮ್ದು ಮಲೆನಾಡು ಭಾಗ, ಕರೆಂಟಿಗೆ ತುಂಬಾ ಸಮಸ್ಯೆ ಜಾಸ್ತಿ ಆದ್ರೆ ಜನಗಳಿಗೆ ಅಂದ್ರೆ ಸಮಸ್ಯೆ ಆಗ್ತದೆ. ಇವ್ರನ್ನೆಲ್ಲಾದ್ರೂ ಸ್ವಲ್ಪ ಕರೆಂಟ್ ಕಡಿಮೆ ಹೋಗುವಂತ ಪ್ಲೇಸಿಗೆ ಎಲ್ಲಿಗಾದ್ರೂ ಹಾಕಿ ನಮಗೊಂದು ಒಳ್ಳೆ ಜೆಇನ ಹಾಕಿ ಕೊಡಿ. ನಾವು ರಿಕ್ವೆಸ್ಟ್ ಮಾಡ್ತಿರೋದು ಅಷ್ಟೇ. ಜನಗಳು ಏನ್ ಮಾತಾಡ್ತಾರೆ ಅಂತ ಹೇಳಿದ್ರೆ, ಫ್ರೀ ಕರೆಂಟ್ ಅಂತ ಹೇಳ್ತೀರಾ ನಿಮ್ ಸರ್ಕಾರ, ಫ್ರೀ ಕರೆಂಟ್ ಅಂತ ಹೇಳಿದ ನಂತರ ಕರೆಂಟೇ ಇರಲ್ಲ, ಮತ್ತೆ ಫ್ರೀ ಎಂತದ್ದು ಅಂತ ಕೇಳ್ತಾರೆ.
ನೀವು ಇಷ್ಟು ಸಮಸ್ಯೆ ಹೇಳಿದಾರಲ್ಲ ಸರ್, ಖಂಡಿತವಾಗ್ಲೂ ಅವ್ರಿಗೆ ನಾವು ವಾರ್ನ್ ಮಾಡಿದ್ವಿ.
ಒಂದು 2 ದಿನ ಕಾಲಾವಕಾಶ ಕೊಡ್ತೀವಿ.
ಅಲ್ಲ, ನಮ್ದು ತಪ್ಪಿದ್ರೆ ನಮ್ಮ ಹತ್ರ ಹೇಳಿ ಸರ್, ನಮ್ದು ಈ ವಿಷಯ ತಪ್ಪಿದೆ ಅಂತ ಹೇಳಿ ನಾವು ಒಪ್ಕೊಳ್ತೀವಿ.
ಏನಿದ್ರೆ ಮೇಡಮ್ ಇರ್ತಾರೆ, ಮಾತಾಡ್ತಾರೆ.
ಎಷ್ಟು ರಾತ್ರಿ ಎಲ್ಲ ನಾವು ಯಾಕೆ ಲೈನ್ ಮ್ಯಾನ್ಗಳಿಂದ ಅಲ್ಲಿಂದ ಬರ್ಬೇಕಲ್ಲ ಅಂತ ಹೇಳಿ ಕರೆಂಟ್ ಅವ್ರನ್ನ ಕರ್ಕೊಂಡೋಗಿ ಇವತ್ತು ಓಪನ್ ಮಾಡ್ಲಿಕ್ಕೆ ಪ್ರತಿಯೊಂದಕ್ಕೂ ಸಪೋರ್ಟ್ ಮಾಡಿದೀವಿ ಸರ್. ಯಾಕಂದ್ರೆ ಮಳೆ ಇರ್ತದೆ, ಇಲ್ಲಿಂದ ಬರ್ಬೇಕು. ಇವ್ರು ಬಂದಿದ್ದ ನಂತರ ಸರ್ ಎಷ್ಟೊಂದು ಸಮಸ್ಯೆ.
ಆಯ್ತು, ಅದನ್ನ
ಇದೊಂದು ರಿಕ್ವೆಸ್ಟ್ ಮಾಡ್ತಾ ಇರೋದು.
ಚೇಂಜ್ ಆಗಿದ್ದಾರೆ, ಮಾಡ್ತಾರೆ. ಲಾಸ್ಟ್ 15 ಡೇಸ್ ಇಂದ ಒಳ್ಳೆ
ಈಗ ಮುಂಚೆಗೆಲ್ಲ ಒಂದ್ಸಲ ಕಳೆದ 15 ದಿವಸದಲ್ಲಿ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾರೆ.
ದಯವಿಟ್ಟು ಹೊಸ ಹೊಸ ಅಪಾಯಿಂಟ್ಮೆಂಟ್ ಬೇಕು, ಅವರಿಗೂ ಕೆಲಸಗಳು ಬೇಕು, ನಾವು ಅವ್ರಿಗೆಲ್ಲ ಸಪೋರ್ಟ್ ಮಾಡೋರೆ. ಆದ್ರೆ ಏನ್ ಗೊತ್ತಾ? ಜನಗಳ ಜೊತೆ ಇವರು ಸಂಪರ್ಕ ಚೆನ್ನಾಗಿದ್ರೆ ನಾವು ಇವರಿಗೆ ಹೊಸಬ್ರು ಅನ್ನೋ ಮಟ್ಟದಲ್ಲಿ ನಾವು ಬಿಡಲ್ಲ. ಇದು ಹೊಸಬ್ರು ಅಂತ ಹೇಳಿ ಯಾವುದೂ ರೆಸ್ಪಾನ್ಸ್ ಇಲ್ಲ ಅಂತ ಹೇಳಿದ್ರೆ ನಮಗೆ ನಮ್ಮ ಸಮಸ್ಯೆ ಬಿಟ್ಟು ಹೊಸಬ್ರು ಅಂತ support ಮಾಡ್ಲಿಕ್ಕೆ
ಎಲ್ಲ ನಾವು ಸಪೋರ್ಟ್
ಈಗ ಇವ್ರು ಹೇಳ್ದಂಗೆ, AW ಹೇಳ್ದಂಗೆ ಕಳೆದ 15 ದಿವಸದಲ್ಲಿ ಸ್ಪಂದಿಸ್ತಿದ್ದಾರೆ, ಮಾಡ್ತಾರೆ ಅಂತ ಹೇಳಿದ್ರು.
ಮರ ಕಡಿಬೇಕು.
ಇನ್ನು ಸುಧಾರಣೆ ಮಾಡ್ಕೊಂತಾರೆ, ಹೇಳ್ತೀನಿ ಕೇಳಿ.
ಗೆಲ್ಲು ಕಟ್ಸಲಿಕ್ಕೆ ಏನ್ ಬೇಕು, ಯಾವ ರೀತಿ ರಾಜಪ್ಪ ಅವರು ಇರುವಾಗ ನಮಗೆ ಗೊತ್ತು ಸರ್. ಖುದ್ದು ಆ ಮನುಷ್ಯನೇ ಮಳೆಯಲ್ಲಿ ನನಿತಾ ನಿಂತು ನಮಗೆ ಅಯ್ಯೋ ಅನ್ಸ್ತಿತ್ತು, ಇವರೊಬ್ರು ಜಯ್ಯ ಇಷ್ಟು ದೊಡ್ಡ ಆಫೀಸರ್.
ಅವ್ರಿಗೆಲ್ಲ ಸೂಚನೆ ಕೊಡ್ತೀವಿ ಇದು.
ಇಲ್ಲ, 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 ಅವರು ಮಾಡ್ಲಿ ಅವ್ರು.
ಹೇಳ್ತೀವಿ. ಆ ಥರ ಬರಲ್ಲ ಅದು ಸಂದರ್ಭಗಳು.
ಒಂದು ನಿಮಿಷ.
ಮಾಡ್ತಾರೆ. ಈಗ ಮೊನ್ನೆ ಆದ ತುಂಬಾ ಬದಲಾವಣೆ ಆಗಿದೆ, ಗೊತ್ತಿರ್ಲಿಲ್ಲ. ಏಜ್ ಬೇರೆ ಚಿಕ್ಕದಿತ್ತು, ಹಾಗಾಗಿ ಏನ್ ಮಾಡ್ತಾರೆ.
ಎಲ್ಲ ಹೇಳಿದಾರಲ್ಲ ಹಿರಿಯ
ಹೇಳ್ತಾರೆ, ಅದೆಲ್ಲ ಹೇಳ್ತಾರೆ.
ಈಗ ನಾವು 10 ಜನ ಇಲ್ಲಿ ಸೇರಿದ್ದೀವಿ, ಏಜ್ ಅಲ್ಲಿ ಚಿಕ್ಕವರಿದ್ದಾರೆ, ಎಕ್ಸ್ಪೀರಿಯನ್ಸ್ ಕಡಿಮೆ ಇದೆ ಅಂತ ನಮಗೆ ಗೊತ್ತಿರ್ತದೆ. ಅಲ್ಲಿ ಹೋಟ್ಲ್ ಬಾಗ್ಲಲ್ಲಿ ಅಂಗಡಿಯಲ್ಲಿ ಕರೆಂಟ್ ಇಲ್ದಿರೋರು ಮಾತಾಡೋದು ಬರೀ ಸೊಂಟದ ಕೆಳಗೆ, ಅದು ಕೇಳುವಾಗ ನಮಗೂ ಸಿಟ್ಟು ಬರ್ತದೆ, ಆಯ್ತಾ? ನಾವು ತಾಳ್ಮೆ ಕಳ್ಕೊಳ್ತೀವಿ. ಅವಾಗ ಮಾತಾಡಿದಾಗ ಏನಾಗ್ತದೆ ಹೇಳಿ? ಅಲ್ಲಿ ಸುಮ್ ಸುಮ್ನೆ ಜಗಳಕ್ಕೆ ಕಾರಣ ಆಗ್ತದೆ. ಅಷ್ಟಕ್ಕೂ ಕಾರಣ ಯಾರು ಹೇಳಿ? ಇವರೊಬ್ರು.
ಇದು ಮೀಟಿಂಗ್ ಮುಗಿದ್ಮೇಲೆ ಅವ್ರು ಸಪರೇಟ್ ಆಗಿ ಮೀಟಿಂಗ್ ತಗೊಳ್ತಾರೆ.
ಹಾ, ತಗೊಳ್ಳಿ.
ನಾವು ಹೋದ ಸತಿ ಹೇಳಿದ್ವಿ, ಒಂದೇ TCಗೆ ಎರಡನೇ ಸತಿ ಆಗ್ತಿರೋದು. ಫಸ್ಟ್ ಒಂದ್ಸತಿ TC ಹೋಯ್ತು, ಹೇಳ್ದೆ ತರ್ಸಕ್ ಗಾಡಿ ಇಲ್ಲ ಅಂತ ಹೇಳಂತಂದ್ರು. ಆಯ್ತು, ಏನು ಮಾಡೋದು ಕೇಳಿದ್ರೆ ನೀವೇ ಗಾಡಿ ಕಳಿಸಿ ಅಂತಂದ್ರು. ಗಾಡಿ ಕಳಿಸಿದೆ, ಬೆಳಗ್ಗೆ 8 ಗಂಟೆಗೆ ನಾನು ಗಾಡಿ ಕಳಿಸಿದೆ. 8 ಗಂಟೆಗೆ ಗಾಡಿ ಹೋಯ್ತು. ಹೋಗಿ ನೋಡೋದಕ್ಕೆ ಇಂಡೆಂಟೇ ಕಳಿಸಿಲ್ಲ ಇವರು ಇಲ್ಲಿಂದ. ಯಾರು ಜೈ ಅಲ್ಲಿಂದ ಕೊಪ್ಪದಲ್ಲಿ ಫೋನ್ ಮಾಡಿ ಕೊಡ್ತಾರೆ, ಅವ್ರು ಹೇಳ್ತಾರೆ ಇಂಡೆಂಟ್ ಕೊಡೋದಲ್ಲ, ನಾವು ಕೊಡೋದಿಲ್ಲ, TC ಕೊಡೋದಿಲ್ಲ ಅಂತ ಹೇಳಿ ಅಂತ. 2 ಗಂಟೆ ಅವನಲ್ಲಿ ಕಾದ. ವಾಪಸ್ ತಗೊಬಂದ್ಮೇಲೆ ಇಲ್ಲಿ ಇಳಿಸಿದ ಮೇಲೆ ಮತ್ತೆ ಅದು ಇಳಿಸಿ ಏರ್ಸ್ಬೇಕಲ್ಲ, ಏರ್ಸೋದಕ್ಕೆ ಕೇಳಿದ್ರೆ ಇಲ್ಲ ಇನ್ನೆಲ್ಲ ಬೇರೆ ಕಡೆ ಏರ್ಸಕ್ಕೆ ಹೋಗಿದ್ದಾರೆ, ಇನ್ನೂ 2 ಗಂಟೆ ಆಗುತ್ತೆ ನಿಲ್ಸ್ಕೊಂಡ್ರು. ಅವ್ನು 5,000 ರೂಪಾಯಿ ಬಾಡಿಗೆ ತಗೊಂಡು ನಾನು ಕೇಳಿ, ಬಾಡಿಗೆ ಯಾರು ಕೊಡ್ತಾರೆ? ಅವ್ರು ಕೊಡ್ತಾರಾ ಅಥವಾ ಜೈ ಕೊಡ್ತಾರಾ, ಇ ಕೊಡ್ತಾರಾ, SC ಕೊಡ್ತಾರಾ ಅಥವಾ ನಮ್ಮ AW ಕೊಡ್ತಾರಾ? ಹೋಯ್ತು TC ಹೋದಾಗ ಫೋನ್ ಮಾಡಿದ್ಮೇಲೆ ಒಂದು ವಾರ ಆದ್ರೂ ಹಾಕ್ಲಿಲ್ಲ. ನಿಮ್ಮಲ್ಲಿ ಎಷ್ಟು ದಿವಸದ ಒಳಗಡೆ ಹಾಕ್ಬೇಕಂತ ಉಂಟು ಸರ್?
ಅಂತ ಇದೆ.
48 ಅವರ್ಸಾ?
72.
72 ಅವರ್ಸ್ ಒಳಗಡೆ. ಕುಡಿಯೋದು ವಾಟರ್ ಸಪ್ಲೈದು TC ಹೋದ್ರೆ ಮಾಡ್ಬೇಕಲ್ವಾ?
ಅದನ್ನ ಇಮಿಡಿಯೇಟ್ ಮಾಡಬೇಕು, ಅದಕ್ಕೆಲ್ಲ ಅವಕಾಶ
ಅದನ್ನ ಕೇಳಿದ್ರೆ ಗೌರ್ಮೆಂಟ್ ರಜೆ ಉಂಟು. ಗೌರ್ಮೆಂಟ್ ರಜೆ ಇದ್ದಿದ್ದು ನಿಮಗೆ ಗೌರಿ ಹಬ್ಬದ ದಿವಸ ಹೋಗಿರೋದು ಸೋಮವಾರ. ಸೋಮವಾರ ಫೋನ್ ಮಾಡಿದ್ರೆ ಇವರು ಆ 2 ದಿನ ರೀಸನ್ ಹಿಡ್ಕೊಂಡ್ಬಿಟ್ಟು ಇಲ್ಲಿ ತನಕ ಹಾಕೋಕ್ಕಾಗಲ್ಲ ಅಂತ ಹೇಳ್ತಾರೆ ಜೈ. ಆಮೇಲೆ ಮತ್ತೆ ಲೈನ್ ಕೈಲಿ ಫೋನ್ ಮಾಡಿಸ್ತಾರೆ, ಗಾಡಿ ಕಳ್ಸಕ್ಕೆ ಹೇಳಿ ಅಂತ. ನಾವು ರೀತಿ ಜನನ ಗಾಡಿ ಕಳ್ಸಕ್ಕೆ ಇಲ್ಲ, ನಿಮ್ಮ KEB ಕೊಟ್ಬಿಡಿ, TC ಗಿಸಿ ಥರದೆಲ್ಲ ಕಾಂಟ್ರಾಕ್ಟ್ ಅನ್ನೋದು ನನಗೆ ಕೊಟ್ಬಿಡಿ, ನಾನು ತರ್ತೀನಿ TCನ. ಈಗ 5,000 ರೂಪಾಯಿ ನಾನು ಕೊಟ್ಟಿನಿ, ಬಾಡಿಗೆ ಕೊಟ್ಟಿನಿ, ಅವ್ನು ವೇಟಿಂಗ್ ಚಾರ್ಜ್ ಎಲ್ಲ ಸೇರಿ 5,000 ರೂಪಾಯಿ ಬಾಡಿಗೆ ತೊಗೊಂಡೆ ನನ್ನ ಕೈಲಿ. ಯಾರು ಕೊಡ್ತಾರೆ ನನಗೆ ಇದು ದುಡ್ಡು?
ಅವರು ಇಲಾಖೆಗೆ ಹೊಸಬರು.
ಅಷ್ಟು ಐಡಿಯಾ ಇರಲಿಲ್ಲ.
ಸರ್, ಹೊಸ ಕೇಳಿ ಸರ್, TC ತರಿಸ್ಬೇಕಾದ್ರೆ ಏನಂದ್ಬಿಟ್ಟು ಬೇಸಿಕ್ ನಾಲೆಡ್ಜ್ ಇಲ್ವಾ ಅವರಿಗೆ? ಬೇಸಿಕ್ ನಾಲೆಡ್ಜ್ ಇಲ್ವಾ?
ಇಲ್ಲ, ಅವ್ರಿಗೆ ಇವಾಗ
ಫೋನ್ ಮಾಡಿದ್ರೆ ಕೇಳಿ ಸರ್, ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಮಾಡಲ್ಲ.
ಅಲ್ಲ, ಈಗ ಸೆಕ್ಷನ್
ಈ ಪರವಾಗಿ ಕೇಳಬೇಕು, ಅವಾಗಿಂದ
ಇಲ್ಲಿ ಕೇಳಿ ಸರ್, ಒಂದು ನಿಮಿಷ. ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಮಾಡಲ್ಲ. ಆಮೇಲೆ ಯಾರ್ದಾದ್ರು ಫೋನ್ ಬಂದ್ರೆ, ಯಾರು ಕಂಪ್ಲೇಂಟ್ ಜನಪ್ರತಿನಿಧಿಗಳು ಫೋನ್ ಮಾಡಿದ್ರೆ ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಾರೆ ಅನ್ನೋದು ಸಮೇತ ನಾವು ಒಂದ್ ದಿವಸ ನಿಮಗೆ ಕೊಡ್ತೀವಿ ಅದನ್ನ, ಆಯ್ತಾ? ಯಾವ ರೀತಿ ಮಾತಾಡ್ತಾರೆ, ಏನು ಮಾತಾಡ್ತಾರೆ, ಭಾಳ ಔಟ್ ಆಫ್ ಇದ್ದಾರೆ ಅವರು. ಭಾಳ ಔಟ್ ಆಫ್ ಇರೋದಕ್ಕೋಸ್ಕರ ಈ ಹಿಂದೆ ಎಲ್ಲಿ ಕೆಲಸ ಮಾಡ್ತಾರೋ ಟೆಂಪರರಿಲಿ ಅಲ್ಲಿ ಪೆಟ್ಟು ತಿಂದು ಬಂದಿರೋದು. ಅದೇ ಕೆಲಸ ಇಲ್ಲಿ ನಡೀತದೆ. ಮೊನ್ನೆ ನಾನು TC ಹಾಕ್ಬೇಕಾದ್ರೆ ನಿಮ್ಮದು ಮೀಟಿಂಗ್ ಇದ್ದಿದ್ದ ದಿವಸ, ಹಿಂದಿನ ದಿವಸ ಫೋನ್ ಮಾಡಿದ್ದೀನಿ, ಸರ್ TC ಏನಾಯಿತು? ಇಲ್ಲ, ಇನ್ನೂ 4 ದಿವಸ ಲೇಟ್ ಆಗುತ್ತೆ ಅಂದರು. ಅವಾಗ ಹೇಳಿದೆ, ನಾಳೆ ಬೆಳಿಗ್ಗೆ ನಿಮ್ಮದು ಇದು, ನಾಳೆ ಬೆಳಗ್ಗೆ ನಿಮ್ಮ ಮೀಟಿಂಗ್ ಇದೆ, ಇವತ್ತು TC ಕೂರಿಲ್ಲ, ನಮ್ಮ ಏರಿಯಾದ ಹೆಂಗಸರುಗಳೆಲ್ಲ ಕೊಟ್ಪಾನ ತಗೊಬಂದು ಸ್ಟ್ರೈಕ್ ಮಾಡೋದಲ್ಲ, ಕೊಟ್ಪಾನಲ್ಲಿ ಹೊಡಿತಾರೆ, ಹೊಡ್ಸ್ಕೊಳ್ಳೋಕೆ ರೆಡಿ, ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ ಸರ್, ತೊಂದರೆ ಇಲ್ಲ, ನಾನು ನಿಮ್ಗೆ ಫೋನ್ ಮಾಡಲ್ಲ ಅಂತ. ಅವಾಗ ನಮ್ಮ ಲೈನ್ ಮ್ಯಾನ್ ಫೋನ್ ಮಾಡಿ ಕೇಳ್ತಾನೆ, ಹಂಗಿರೋ ಗಾಡಿ ಕಳಿಸಿ ಅಣ್ಣ ಅಂತ ಹೇಳಿ. ಯಾರು ಹೇಳಿದ್ರೆ ಹಿಂಗೆ ಗಾಡಿ ಕಳ್ಸೋಕ್ಕೆ ಅಂತ ಕೇಳಿದ್ರೆ ಜೆ ಹೇಳಿದ್ರೆ ಗಾಡಿ ಕಳ್ಸೋಕ್ಕೆ ಹೇಳಿ. ಇವರಿಗೆ ನಾನು ಗಾಡಿ ಕೊಟ್ಟಿದ್ದ ಆ ಕೆಲಸ ಮಾಡೋಕ್ಕಾಗಲ್ಲ, ಮನೇಲಿ ಕೂರ್ಲಿಕ್ಕೆ ಹೇಳಿ ಅವರಿಗೆ. ಜನಗಳಿಗೆ ಸ್ಪಂದಿಸಕ್ಕಾಗಲ್ಲ ಅಂದ್ರೆ ಅವ್ರು ಪಬ್ಲಿಕ್ ಸರ್ವೆಂಟ್, ಅವರು ಜನಗಳಿಗೆ ಸ್ಪಂದಿಸಕ್ಕಾಗಲ್ಲ ಅಂದ್ರೆ ಕೆಲಸ ಯಾಕೆ ಮಾಡ್ಬೇಕು?
ನೋಡಿ, ಈ ಥರ ರಿಪೀಟ್ ಆಗಬಾರ್ದು. ನೆಕ್ಸ್ಟ್ ಇಮಿಡಿಯೇಟ್ ಮಾತೆಲ್ಲ ಕೇರ್ಫುಲ್ ಮಾತಾಡಿ, ಬಾಯಿ ಬಂದ.
ನಾನು ಅದೇ ಹೇಳಿ ಸರ್, ಅವ್ರಿಗೆ ಫಸ್ಟ್ ಅದೇ ತಗೊಂಡಿದ್ದು.
ಬ್ರೋ, ಸಿಕ್ಕಾಪಟ್ಟೆ ಏನ್ ನಾವು ಬರ್ತಿರ್ಲಿಲ್ಲ. ಅವರು ಮಾತಾಡ್ತಾರೆ ಅನ್ನೋ ವಿಚಾರಕ್ಕೆ. ಆಮೇಲೆ ಹೆಂಗಂದ್ರೆ, ಈಗ ಫೋನ್ ಬಂದ್ರೆ ಈಗ ಈ ಬೋಳಿ ಮಗ ಯಾಕೆ ಫೋನ್ ಮಾಡ್ತಾನೆ, ಈ ಟೈಪ್ ಎಲ್ಲ ಅವರು ಮಾತಾಡ್ತಾರೆ ಅನ್ನೋದು ವಿಚಾರ ಹೊರಗೆ ಬರ್ತಾ ಉಂಟು.
ಸ್ವಲ್ಪ ಮಾತಾಡೆಲ್ಲ ಕಂಟ್ರೋಲ್ ಮಾಡ್ಕೊಂಡು ಸಮಯದಿಂದ ತಾಳ್ಮೆಯಿಂದ ಮಾತಾಡಬೇಕು ಗ್ರಾಹಕರ ಜೊತೆ ಎಲ್ಲ.
ಈಗ ಅವ್ರು ಹುಡುಗರು ಇರ್ಬೋದು ಸರ್, ಅದು ಬೇರೆ ವಿಷಯ.
ಕೆಲವು ಸಂದರ್ಭ ಏನಾಗುತ್ತೆ, ಅವ್ರು ಕೆಲಸ ಮಾಡಿ ಸಾಕಾಗೋಗಿರುತ್ತೆ.
ಮಾಡ್ತಿರೋದು ಸರ್ಕಾರಿ ಸೇವೆ.
ಕೆಲಸ ಸಿಗದೆ ಕೆಟ್ಟ
ಅಲ್ಲ, ಹೇಳ್ತೀನಿ, ಸಾಕಾಗೋಗಿರುತ್ತೆ. ಅವಾಗ ಸ್ವಲ್ಪ ಏರ್ದಲ್ಲಿ ಮಾತಾಡೋ ಸಾಧ್ಯತೆಗಳು ಇರುತ್ತೆ, ಇಲ್ಲ ಅಂತಲ್ಲ. ಮನುಷ್ಯನ ಸಹಜವಾದ ಅಷ್ಟೇ. ಆ ಸಂದರ್ಭದಲ್ಲಿ ಅದಕ್ಕೆಲ್ಲ ಆದಷ್ಟು ಕಡಿಮೆ ಅದೇ ಹೇಳ್ದ, ನಾನು ಹೇಳ್ತಿರೋದು.
ಸರ್, ಅವಾಗ ನಾವು ಮಾತಾಡಿದ್ರೆ ಏನಾಗುತ್ತೆ?
ಮಾತಾಡಬಾರ್ದು, ತಪ್ಪಾಗುತ್ತೆ ಬಿಡಿ.
ನೀವು ಅದನ್ನೇ
ನೀವು ಅವಾಗ ಏನ್ ಮಾಡ್ತೀರಿ? ಸರ್ಕಾರಿ ಕೆಲಸ ಮಾಡ್ತೀರಿ.
ಅಲ್ಲ, ಅಲ್ಲ, ಅದನ್ನೇ ಹೇಳ್ತಿರೋದು ನಾನು.
ಸಂಬಳ ಕೊಡಲ್ವಾ?
ಯಾವುದೇ ಕಾರಣಕ್ಕೆ ಏರ್ದೋನಿಯಲ್ಲಿ ಮಾತಾಡೋದು ಉಡಾಫೆ ಇದ್ದರೆ ಹೋಗಬೇಡಿ.
ಸರ್, ಇಲ್ಲಿ ಕೇಳಿ ಸರ್, ಹಂಗಲ್ಲ, ಅವ್ರೀಗ ಸರ್ಕಾರಿ ನೌಕರಾಗಿರ್ಬೋದು, ನಾವು ಗ್ರಾಮ ಪಂಚಾಯತ್ ಮೆಂಬರ್ಗಳು. ಅದೇ ತರ ನಾವು ವಾಪಸ್ ಮಾತಾಡಿದ್ವಿ, ಗಲಾಟೆ ಆದ್ರೆ ನೀವು ಕಂಪ್ಲೇಂಟ್ ಕೊಡ್ತೀರಾ ಏನು, ಇವರು ಸರ್ಕಾರಿ ಕೆಲಸ ಮಾಡ್ಬೇಕಾದ್ರೆ ಅಡಚಣೆ ಮಾಡಿದ್ರು ಅಂತ.
ಆ ಥರ ಮಾತಾಡಬಾರ್ದು. ನೀವು ಯಾವುದೇ ಕಾರಣಕ್ಕೋಸ್ಕರ ಏರ್ದೋನಿಯಲ್ಲಿ
ಇಲ್ಲದ್ರೆ ನಾವು ಕಂಪ್ಲೇಂಟ್ ಕೊಟ್ಟರೆ ಇಲ್ಲಿ ಬರ್ಬೇಕಾಗತ್ತೆ.
ಸಂಯಮದಿಂದ ಮಾತಾಡಿ ಗ್ರಾಹಕರ ಜೊತೆ ಎಲ್ಲ, ಆಯ್ತಾ?
ಇಲ್ಲ ಸರ್, ನೀವು ಸಂತೋಷ ಸಂತೋಷ ತಮ್ಮ ಹೆಸರು ನೋಡಿ, ಎಷ್ಟು ಕಂಪ್ಲೇಂಟ್ ಯಾವತ್ತೂ ಕೂಡ ಜನಸಂಪರ್ಕ ಸಭೆಗೂ ನಾನು ಕೂಡ ಬರ್ತಿರ್ಲಿಲ್ಲ.
ಬರಬಾರ್ದು.
ಅಲ್ಲ ಸರ್, ಇನ್ನೂ ಬರುತ್ತೆ ಸಭೆಯಲ್ಲಿ, ಇನ್ನೂ ಕಂಪ್ಲೇಂಟ್ ಬರುತ್ತೆ. ನಾನು ಈಗಲೂ ನಿಮಗೆ ಕೇಳ್ತೀನಿ, ಪೇಪರ್ ಅನೌನ್ಸ್ಮೆಂಟ್ ಮಾಡಿದ್ವಿ ಅಂತ ಹೇಳಿರಲ್ಲ ಸರ್, ಇಲ್ಲಿ ಕೂತಲ್ಲಿ ಎಷ್ಟು ಜನ ಪೇಪರ್ ಓದಿ ಬಂದಿರ ಅಂತ ಕೇಳಿ. ನಮ್ಮಲ್ಲಿರೋ ಗ್ರಾಮ ಪಂಚಾಯತಿ ಮೆಂಬರ್ಗಳಿಗೆ ನಾನು ಖುದ್ದಾಗಿ ಫೋನ್ ಮಾಡಿ, ಇವತ್ತು ಮೀಟಿಂಗ್ ಇದೆ ಬನ್ನಿ ಅಂತ ಹೇಳಿ. ಯಾರಿಗೂ ಗೊತ್ತಿಲ್ಲ ಗ್ರಾಮ ಪಂಚಾಯತಿ ಮೆಂಬರ್ಗಳಿಗೆ. ಅಲ್ಲ ಸರ್, ಒಂದು ನಿಮಿಷ ಇಲ್ಲಿ ಕೇಳಿ ಸರ್, ಯಾಕೆ ಅನೌನ್ಸ್ಮೆಂಟ್ ಮಾಡಿ ಅಂತ ಹೇಳ್ತೀವಿ ಅಂದ್ರೆ, ನಮ್ಮದು ಹಳ್ಳಿ ಕಡೆ ಇರೋದು. ಇಲ್ಲಿ ಕೆಲವು ಕಡೆ ಲೇಬರ್
ವಸ್ತು ನಮಗೂ ಮಳೆ ಗಾಳಿ ಇವೆಲ್ಲ ಗೊತ್ತಿರಲಿಲ್ಲ. ನಾವು ಡೈರೆಕ್ಟ್ ಜಾಯ್ನ್ ಆದ್ವಿ, ಇನ್ನೂ ಟ್ರೈನಿಂಗ್ ಕೂಡ ಆಗಿರಲಿಲ್ಲ. ಹಾಗಾಗಿ ನಮ್ಮ ಕಡೆಯಿಂದ ಕೂಡ ಸಣ್ಣ ಪುಟ್ಟ ಕೆಲವು ದೊಡ್ಡ ತಪ್ಪುಗಳು ಆಗಿದ್ದಾವೆ.
ತುಂಬಾ
ದೊಡ್ಡ ತಪ್ಪುಗಳೇ ಆಗಿದ್ದಾವೆ. Next time.
ಸತಿ ಫೋನ್ ಮಾಡಿದ್ರೆ ಇದ್ದಾಗ, ಆಮೇಲೆ ತಾಜ್ ಇದ್ದಾಗ, ಏನ್ ಕರೆಂಟ್ ಇಲ್ದಿದ್ದಾಗ ನಾವು ಸಮಸ್ಯೆ ಫೋನ್ ಮಾಡ್ತೀವಿ.
ಫೋನ್ ಮಾಡ್ತಾರೆ ಪಬ್ಲಿಕ್, ಅದು ಗಮನ.
ಇಲ್ಲ, ರಿಸೀವ್ ಮಾಡ್ತೀನಿ.
ಈಗ ಏನ್ ಗೊತ್ತಾ, ನಿಮ್ದು ಲೈನ್ ಮ್ಯಾನ್ ಬಾಗುಂಡಿ ಭಾಗದಲ್ಲಿ ಕರೆಂಟ್ ಹೋದ್ರೆ ಎಷ್ಟು ರಾತ್ರಿ ಬೇಕಾದ್ರೂ ಅವ್ರು ಫೋನ್ ಮಾಡಿದ್ರೆ ಸೈಡಲ್ಲಿ ಬಿದ್ದಾನೆ ಕೇಳಿ ನಾವಿದ್ದೇವೆ. ಯಾವ ರಾತ್ರಿ ಬೇಕಾದ್ರೂ ನಿಮ್ದು ಲೈನ್ ಮ್ಯಾನ್ಗಳು ಏನ್ ಕೆಲಸ ಮಾಡ್ತಾರೆ, ನಾವು ಲೈನ್ ಒಂದು ಮುಟ್ಟಲ್ಲ, ಫೀಲ್ಡ್ ಅಲ್ಲಿ ನಿಂತು ಅವ್ರು ಕೆಲಸ ಮಾಡ್ತಾ ಇದ್ರು. ಅವ್ರ ಬಗ್ಗೆ ಎಲ್ಲ, ರಾಜಪ್ಪ ಅವ್ರ ಬಗ್ಗೆ ಆಗ್ಲಿ, ತಾಜ್ ಬಗ್ಗೆ ಆಗ್ಲಿ, ಯಾರ್ದು ಇದಿರ್ಲಿಲ್ಲ. ನೀವೊಂದು ಜೈ ಆಗಿ ಬಂದಿದ್ ಕೂಡಲೇ ಕರೆಂಟ್ ಇಲ್ದಿದ್ದಾಗ ನಾವು ನಿಮಗೆ ಫೋನ್ ಮಾಡ್ಬೇಕಾ, ಲೈನ್ ಮ್ಯಾನ್ಗಳಿಗೆ ಮಾಡ್ಬೇಕಾ?
ನಮಗೆ ಮಾಡಬೇಕು.
ಅವರು ಫೀಲ್ಡ್ ಅಲ್ಲಿ ಇರ್ತಾರೆ, not reachable ಇದ್ರೆ ಅವರು ಲೈಕ್ ಫೋನಿಗೆ ಸಿಕ್ಕಿದ್ರೆ ಅವ್ರ ಹತ್ರನೇ ನಾವು ಮಾತಾಡ್ತೀವಿ. ಅವರು ಫೋನಿಗೆ ಸಿಗದೆ ಇದ್ದಾಗ ಅಧಿಕಾರಿ ಅಂತೇಳಿ ನಿಮಗೆ ಫೋನ್ ಮಾಡಿದ್ರೆ ನೀವು ಫೋನ್ ಇಲ್ಲ, ನಿಮ್ಮ ಅಸಣಕ್ಕೆ ನೋಡಿ ನಮಸ್ಕಾರ ಮಾಡಿ ತರ ಮಾಡಿದ್ರೆ ನಾವು ಯಾಕೆ ಫೋನ್ ಮಾಡಬೇಕು?
ಇಲ್ಲ, ಅದು ಹೊರಗಡೆ ಫೀಲ್ಡಿಗೆ ಹೋದಾಗ ಕೆಲವು
ಫೋನ್ ಮಾಡುವಾಗ ನಿಮ್ದು ಫೋನ್ ವೇಟಿಂಗ್ ಬರ್ತದೆ, ಒಂದಾ ರಿಂಗ್ ಆಗ್ತದೆ, ಇಲ್ಲ ನಿಮಗೆ ಫೋನ್ ಮಾಡಿದ್ರೆ ಇಲ್ಲ. ರಾಜಪ್ಪ ಅವರೆಲ್ಲ ವಾಪಸ್ ಫೋನ್ ಮಾಡ್ತಿದ್ರು. ಯಾಕೆಂದ್ರೆ ಕರೆಂಟ್ ಸಮಸ್ಯೆ ಇದ್ದಾಗ ಮಾತ್ರ ನಾವು ಫೋನ್ ಮಾಡ್ತೀವಿ. ಯಾಕೆಂದ್ರೆ ನಮಗೆ ನಿಮ್ಗಳ ಜೊತೆ ಮಾತಾಡಿ ಟೈಮ್ ಪಾಸ್ ಮಾಡುವಂಥದ್ದು ಏನೂ ಇಲ್ಲ. ಕರೆಂಟಿನ ಸಮಸ್ಯೆ ಇದ್ದಾಗ ಮಾತ್ರ ಕರೆಂಟಿಗೆ ಸಂಬಂಧಪಟ್ಟವರು ಅಧಿಕಾರಿಗಳು ಅಂತ ನಿಮಗೆ ಮಾಡ್ತೀವಿ. ಎಷ್ಟು ಸತಿ ಸುಮಂತಿಂದ ಫೋನ್ ಮಾಡ್ತಿದ್ದು, ರಾಜೇಗೌಡರು ಪಿ ಅಂತ, ರಾಜೇಗೌಡರಿಂದ ಫೋನ್ ಮಾಡ್ತಿದ್ದು. ಹಾಗಾದ್ರೆ ಅಷ್ಟು ದೊಡ್ಡವರ ಹತ್ರ ನೀವು ಕರೆಂಟ್ ಇಲ್ದಿದ್ದಾಗ ಮಾತ್ರ ನಾವು ಕೇಳೋದು ಸ್ವಾಮಿ. ಯಾಕೆಂತ ಹೇಳಿದ್ರೆ ಊರ್ ಮನೆಯಲ್ಲಿ ಪ್ರತಿಯೊಬ್ಬರು ಬಂದು ಮನೆಯವರು ಪ್ರತಿ ಮನೆಯವನು ಬಂದು ನಿಮ್ಮ ಹತ್ರ ಸಮಸ್ಯೆ ಹೇಳಲ್ಲ. ಯಾಕೆಂತ ಹೇಳಿದ್ರೆ ನಾವು ಸೋಷಿಯಲ್ ವರ್ಕ್ ಮಾಡ್ತೀವಿ, ಪಾರ್ಟಿ ವರ್ಕ್ ಮಾಡ್ತೀವಿ, ಹಾಗಾಗಿ ನಮ್ಮ ಹತ್ರ ಹೇಳ್ತಾರೆ. ನಾವು ಆ ವಿಷಯಗಳನ್ನ ನಿಮ್ಮ ಹತ್ರ ಹೇಳಲಿಕ್ಕೆ ನೀವು ಫೋನ್ ರಿಸೀವ್ ಮಾಡಿಲ್ಲ ಅಂದ್ರೆ ನಾವೇನು ಮೆಸೇಜ್ ಮಾಡಿ ಕಳಿಸ್ಬೇಕಾ? ಏನ್ ಮಾಡ್ಬೇಕು ಹೇಳಿ ಸರ್? ಇಷ್ಟೊಂದು ನೆಗ್ಲಿಜೆನ್ಸ್ ಇಲ್ಲ ಸರ್ ಬಾಳೆಹೊನ್ನೂರಿಗೆ.
ನೆಕ್ಸ್ಟ್ ಟೈಮಿಂದ ಆಗಾಗಲ್ಲ, ನೆಕ್ಸ್ಟ್ ಟೈಮ್ ರಿಸೀವ್ ಮಾಡ್ತೀವಿ, ಮಾತಾಡ್ತೀವಿ.
ಹೇಳ್ತೀವಿ,
ಈ ಲೋಕಲ್ ಮೆಂಬರ್ಸ್ ನಂಬರ್ಗಳನ್ನ ಸೇವ್ ಮಾಡ್ಕೊಳ್ಳೋಕೆ ಅವರೇ ಮಾಡೋದು.
ಈಗ ಮನೆಯಿಂದ ಸ್ವಲ್ಪ ಇದು ಮಾಡ್ತಿದ್ದಾರೆ.
ಕಾಲ್ ರಿಸೀವ್ ಮಾಡಿ, ಆಮೇಲೆ ಎಲ್ಲ ಮಾತಾಡಬೇಡಿ, ಸೌಜನ್ಯ ಎಲ್ಲ ಮಾತಾಡಿ, ಎಲ್ಲ ಸೇವ್ ಮಾಡ್ತಾರೆ.
ಅಂದ್ರೆ ಆಕ್ಚುಲಿ ಏನ್ ಗೊತ್ತಾ ಸರ್, ನಮಗೆಲ್ಲ ಏನಾಗ್ತದೆ, ನಮಗೆ ನೀರಿಗೆ ಸಮಸ್ಯೆ ಇಲ್ಲ, ಭದ್ರಾ ನದಿ ಹತ್ರದಲ್ಲೇ ಇದೆ. ಆದ್ರೂ ಸಮುದ್ರದ ಮಧ್ಯೆ ಕೂತು ನೀರು ಹುಡುಕಿದಂಗಿಂತ ಸಮಸ್ಯೆ ನಮ್ದು. ಯಾಕೆಂತ ಹೇಳಿದ್ರೆ ಕರೆಂಟ್ ಇಲ್ಲ ಅಂತ ಹೇಳಿದ್ರೆ ಹೆಂಗೆ ಪಂಚಾಯತಿ ಟ್ಯಾಂಕ್ಗಳು ತುಂಬಿಸ್ತವೆ? ಪಂಚಾಯತಿ ನೀರು ಬಂದಿಲ್ಲ ಅಂತ ಹೇಳಿದ್ರೆ ಜನಗಳು ನಾವು ಕೇಳೋದಿಷ್ಟೇ, ಒಂದು ನೀರು ಸರಿಯಾಗಿ ನೀರು ಒಂದು ವ್ಯವಸ್ಥೆ ಕೊಡಿ, ರಸ್ತೆ ಒಂದು ಸರಿ ಕೊಡಿ ಅಂತ ಅಷ್ಟೇ ಕೇಳೋದು. ಕರೆಂಟ್ ಇಲ್ಲ ಅಂತ ಹೇಳಿದ್ರೆ ನೀರಲ್ಲಿ ಕೊಡ್ತಾರೆ. ಇಲ್ಲಿ ನೋಡಿ ವಿಡಿಯೋ ಇದ್ದಾರೆ ನಾವು ಆಗುಟ್ಟಿದ್ದು. ಯಾರ್ದು ಒಂದು ಫೋನ್ ಮಾಡಲಿ ಏನಾಗ್ಲಿ ಈ ಜೈದೊಂದು ರೆಸ್ಪಾನ್ಸು ಇಲ್ಲ. ಈಗ ವಿಷಯ ಗೊತ್ತಾದ್ರೆ ನಾವು ಹೇಳ್ಬೋದು, ಹಾ ಇಷ್ಟೊತ್ತಿಗೆ ಬರುತ್ತೆ ಹೀಗೆ ಅಂತ ಒಂದು ಸಮಾಧಾನ ಹೇಳ್ಬೋದು. ಏನೂ ಇಲ್ಲ, ರೆಸ್ಪಾನ್ಸೇ ಇಲ್ಲ ಫೋನಿಗೆ ಪಾಟಿದ್ದು. ನೀರು ನಾವು ಹೆಂಗ್ ಕೊಡೋದು? ಗ್ರಾಮಕ್ಕೆ ನೀರಿನ ಸಮಸ್ಯೆ ಇದ್ದಾಗ ಜನಗಳು ಹಳೆ ಕಾಲದಲ್ಲಿ ಆದ್ರೆ ಸರ್ ಟ್ಯಾಂಕರ್ ತಂದು ಎಲ್ಲ ನಲ್ಲಿಯಲ್ಲಿ ನೀರು ಬರ್ತಿತ್ತು, ತುಂಬಿಸ್ಕೊಂಡು ಡ್ರಮ್ಮಲ್ಲಿ ಇಡ್ತಿದ್ರು. ಈಗ ಆಗ ಜನರೇಷನ್ ಅಲ್ಲಿ ಯಾರೂ ಇಲ್ಲ, ಎಲ್ಲ ಸಿಂಟೆಕ್ಸ್ ಮೇಲೆ ಇಟ್ಟಿರ್ತಾರೆ. ಈಗ ಟ್ಯಾಂಕರ್ ಅಲ್ಲಿ ತಗೊಂಡೋಗಿ ನೀರು ಕೊಟ್ಟಿದ್ ಕೂಡಲೇ ಅವ್ರು ಸಿಂಟೆಕ್ಸ್ ಹೆಂಗ್ ತುಂಬ್ತಾರೆ? ಮನೆಗಳಲ್ಲಿ ಚಿಕ್ಕ ಚಿಕ್ಕ ಡ್ರಮ್ಗಳು. ಹಾಗಾಗಿ ಸಮಸ್ಯೆ ಇದ್ದು ಮಾಡಿದ್ರೆ
ಕೈ ಜೋಡಿಸ್ತೀನಿ ಅಂತ ಹೇಳಿದ್ದಾರೆ, ಚೆನ್ನಾಗಿ ಸ್ಪಂದಿಸ್ತಾರೆ. ನೀವೆಲ್ಲ ಕಾಲ ಅಟೆಂಡ್ ಮಾಡಿ ಸ್ಪಂದಿಸಿ, ಆಮೇಲೆ ಜೋರಾಗೆಲ್ಲ ಯಾಕೆಂದ್ರೆ ಅವರೆಲ್ಲ ಗ್ರಾಹಕರು ಸಮಸ್ಯೆ ಇದ್ದರೆ ಮಾತ್ರ ಮಾತಾಡ್ತಾರೆ, ಯಾವುದೇ ಕಾರಣಕ್ಕೆ ಇದು ಮಾಡಬೇಡಿ. ಯಾವುದೇ ಏರ್ದಲ್ಲಿ ಮಾತಾಡೋದು ಏನು ಇದ್ರೆ ಸಮಸ್ಯೆ ಹೇಳಿದ್ರೆ ಇದೆ ಸರ್ ಅಂತ ಹೇಳ್ಬಿಟ್ಟು ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಆದಷ್ಟು ಬೇಗ ತುರ್ತಾಗಿ ಇರೋ ವ್ಯವಸ್ಥೆ ಮಾಡಿ.
ನಾವು ಇವ್ರಿಗೆ ಫೋನ್ ಮಾಡ್ತೀವಿ. ಆಗ ನೀವೀಗ ಮೀಟಿಂಗ್ ಅಲ್ಲಿ ಇದ್ದಾಗ ನೀವು ಸೈಲೆಂಟ್ ಮಾಡಿದ್ರೆ ಓಕೆ, ನಮ್ಮ ಹತ್ರ ಎಕ್ಸ್ಕ್ಯೂಸ್ ಇದೆ, ನೀವು ಇದ್ ಮಾಡ್ತಾ ಇದ್ದೀರಾ. ಯಾವಾಗಲೂ ಇದೇ ತರ ಮಾಡೋದಾದ್ರೆ ನಾವು ಫೋನ್ ಯಾಕೆ ಮಾಡ್ಬೇಕು? ಅವರಲ್ಲಿ ಕೆಲಸ ಆಗಿಲ್ಲ ಅಂತ ಹೇಳಿದಾಗ ಮಾತ್ರ ನಿಮಗೆ ನಾವು ಫೋನ್ ಮಾಡ್ತೀವಿ. ನಾನು ನಿಮ್ದು ಹೆಸರು ಹಾಕಿಲ್ಲ ನೋಡಿ, AEEKEB ಅಂತ ಹಾಕಿದ್ದೀನಿ. ಇದ್ದಿದ್ದು ಅದೇ. ಯಾಕೆಂತ ಹೇಳಿದ್ರೆ ನೋಡಿ ಸರ್, ಅವರಲ್ಲಿ ಅವರು ಕಾಲ್ ರಿಸೀವ್ ಮಾಡಲ್ಲ ಅಂತ ಹೇಳಿದ ನಂತರ ನಿಮಗೆ ಫೋನ್ ಮಾಡಿ ನಮಗೆ ಮಂಗಳೂರಿಗೆ ಇಂಜಿನಿಯರ್ ಇದ್ದಾರೆ ಅಂತ ಮತ್ತೆ ಅವ್ರ ಹತ್ರ ಹೋಗಿ ಹೇಳಲಿಕ್ಕೆ ಆಗಲ್ಲ. ಯಾಕೆಂತ ಹೇಳಿದ್ರೆ ಒಂದು ಕರೆಂಟ್ ಇಲ್ಲ ಅಂದ್ರೂ ಫೋನ್ ಮಾಡ್ತಾರೆ, ನೀರಿಲ್ಲ ಅಂದ್ರೂ ಫೋನ್, ಲಾಸ್ಟಿಗೆ ನಮ್ಮ ಮೇಲೆ ಅವರಿಗೆ ಒಂಥರ ಇರಿಟೇಟ್ ಆಗುತ್ತೆ. ಇವಾಗ ಪೊಲೀಸ್ ಸ್ಟೇಷನ್ ಅಲ್ಲಿ ಮಾಡೋ ಕೆಲಸ ಪೊಲೀಸ್ ಅವ್ರ ಹತ್ರನೇ ಮಾಡಿಸ್ಬೇಕು, ಕೆಇಬಿ ಅಲ್ಲಿ ಮಾಡೋ ಕೆಲಸ ನಿಮ್ಮ ಹತ್ರನೇ ಮಾಡಿಸ್ತಾರೆ ಸರ್. ಯಾಕೆ ಮಾತಾಡ್ಬೇಕು ಹೇಳಿ? ನಾವೇನಾದ್ರೂ ನಿಮಗೆ ಫೋನ್ ಮಾಡಿ ನೀವು ಫೋನ್ ರಿಸೀವ್ ಮಾಡಿದ ಕೂಡಲೇ ಯಾಕೆ ಸರ್ ಕರೆಂಟ್ ಇಲ್ಲ ಅಂತ ನಾವು ದಪ್ಪದಲ್ಲಿ ಮಾತಾಡಿದ್ರೆ ನೀವು ರಿಸೀವ್ ಮಾಡೋದು ಬೇಡ. ಯಾಕೆಂತ ಹೇಳಿದ್ರೆ ನಿಮ್ಮ ನಾವೇನು ಆಟಕ್ಕೆ ಇಟ್ಟಿದ್ದು ವಸ್ತುಗಳಲ್ಲ, ನೀವು ಗೊಂಬೆಗಳಲ್ಲ. ನಾವು ಕಾನೂನು ನಮ್ದು ರೀತಿ ತಪ್ಪಿ ಮಾತಾಡಿದ್ರೆ ನೀವು ರೆಸ್ಪಾನ್ಸ್ ಮಾಡಬೇಡಿ ಸರ್. ನಾವು ಆ ಪ್ರಕಾರ ನಮ್ಗೆ ಏನ್ ಸಮಸ್ಯೆ ಇದೆ ಅಂತ ಅದೇ ಹೇಳಲಿಕ್ಕೆ ಫೋನ್ ಮಾಡಿದ್ರೆ ನೀವು ಈ ತರ ಮಾಡಿಡೋದಾದ್ರೆ ಯಾಕೆ ಕಾಲ್ ಮಾಡ್ಬೇಕು ಸರ್?
ನನಗೆ ಮಾಡೋದು 99 ಮಾಡ್ತೀವಿ.
ಇಲ್ಲ ಸರ್, 15 ಸತಿ ನಾನು
ಆಯ್ತು ಗೌತಮ್, ಈಗ ಆಯ್ತು, ಈಗ ಹೇಳಿದ್ರಲ್ಲಪ್ಪ, ನೆಕ್ಸ್ಟ್ ರಿಸೀವ್ ಮಾಡಿ ಮಾತಾಡಿ ಅಷ್ಟೇ, ಮುಗೀತು.
ಇಲ್ಲ ಸರ್.
ಅದಕ್ಕೆ ನಾನೀಗ ಕೂತಲ್ಲಿ ಕಾಲ್ ಮಾಡಿರೋದು ಇಷ್ಟು ಜನದಲ್ಲಿ ಯಾರು ಅವ್ರು ಅಂತ ಗೊತ್ತಾಗ್ಬೇಕಿಲ್ಲ, ಅದಕ್ಕೆ ಕಾಲ್ ಮಾಡಿದ್ದೀವಿ.
ಈಗ ನಮ್ಮ ಈಗ ಎಲ್ಲಿ ಬಂದಿದೆಯಲ್ಲ ಸರ್, ನೀವು ಎರಡು ಬಿಟ್ಟರೆ ಇಷ್ಟನೇ ಇಲ್ಲ.
ಈಗ ಮೆಸ್ಕಾಂ ಇಲಾಖೆಯಲ್ಲಿ ಎಲ್ಲ ಎಲ್ಲ ಅಧಿಕಾರಿಗಳು ಇದ್ದರು ಇವತ್ತು. ನಮ್ಮದೇನೆಂದರೆ ಮಾಗುಂಡಿಲಿ ನಮಗೆ ದಿನನಿತ್ಯ ಕರೆಂಟಿನ ಅಭಾವ ಇದೆ. ಮತ್ತು ಇಲ್ಲಿಂದ 32 ಕಿಲೋಮೀಟ್ರ್ ದೂರಕ್ಕೆ ನಮಗೆ ಮಾಗುಂಡಿ ಬಾಳಂದೂರಿಂದ ಕರೆಂಟ್ ಅಲ್ಲಿಗೆ ಹೋಗಿದೆ. ನಮಗೆ 12 ಕಿಲೋಮೀಟ್ರಿಗೆ ನಮಗೆ ಅದನ್ನ ಕರೆಂಟ್ ಎನಿ ಟೈಮ್ ಇರೋಕ್ಕೆ ವ್ಯವಸ್ಥೆ ಮಾಡಿಕೊಡಿ ಅಂತ ಕೇಳಿದ್ವಿ. ಅದಕ್ಕೆ ಇನ್ನೊಂದು ವಾರದೊಳಗೆ ಸ್ಪಂದಿಸ್ತೀನಿ ಅಂತಲೂ ಹೇಳಿದ್ದಾರೆ. ಮುಂಬರುವ ದಿನಗಳ ಹಲಸು ಇದ್ರದ್ದು ಒಂದು ಪ್ರಾಜೆಕ್ಟು ಇದೆ, ಅದನ್ನು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಕಾದು ನೋಡ್ಬೇಕು ಅದನ್ನ ಅಷ್ಟೇ.
ಏನು ಈ ಬಂದಿರುವಂಥ ಜನ ಏನು ಜೈಯ ವೈಫಲ್ಯತೆ ಬಗ್ಗೆ ಮಾತಾಡ್ತಿದ್ರು, ಇದ್ರ ವಿಚಾರವಾಗಿ ನೀವೇನು ಹೇಳಕ್ ಬಯಸ್ತೀರಾ?
ಕೆಲ ಟೈಮ್ ಉಡಾಪಿ ಮಾತಾಡ್ತಾಯಿದ್ರು. ಈಗಲೂ ಅವ್ರ ಮೇಲಾಧಿಕಾರಿಗಳಿಗೆ ನಾವು ತಾಕೀತು ಮಾಡಿ ಹೇಳಿದ್ದೀವಿ, ಇನ್ನು ಮುಂದೆ ಈ ಥರ ಆಗಬಾರ್ದು. ಯಾರೇ ಸಾರ್ವಜನಿಕರಾಗಲಿ ಯಾರಾಗಲಿ ಸಾಮಾನ್ಯ ಮನುಷ್ಯರು ಒಂದು ಫೋನ್ ಮಾಡಿದಾಗಲೂ ಅವರೊಂದು ಒಳ್ಳೆಯ ಉತ್ತರ ಕೊಟ್ಟು ಅವ್ರಿಗೆ ಸ್ಪಂದಿಸೋಂಥ ವ್ಯವಸ್ಥೆ ಮಾಡಿ ಅಂತ ಹೇಳಿದ್ದೀವಿ. ಅದಕ್ಕೂ ಆ ಅಧಿಕಾರಿಗಳು, ಈಗ ಇರೋ ಅಧಿಕಾರಿಗಳು ಅವ್ರಿಗೆ ತಾಕೀತು ಮಾಡಿದ್ದಾರೆ, ಮುಂದಿನ ದಿನಗಳಲ್ಲಿ ಆ ಥರ ಮಾಡಲ್ಲ ಅಂತ ಹೇಳಿದ್ದಾರೆ.
ಈ ಮಳೆ ಬಂದ ಸಂದರ್ಭದಲ್ಲಿ ಕರೆಂಟಿನ ಸಮಸ್ಯೆ ಈಡಾಗುತ್ತೆ ನಮ್ಮ ಮಲೆನಾಡು ಪ್ರದೇಶದಲ್ಲಿ. ಅದೇ ರೀತಿ ಮಾಗುಂಡಿ ಏನು ಗ್ರಾಮದಲ್ಲೂ ಸಮಸ್ಯೆ ಹೆಚ್ಚಾಗಿದೆ. ಈ ವಿಚಾರವಾಗಿ ಅಧಿಕಾರಿಗಳ ಮುಂದೆ ಇಟ್ಟಾಗ ಅಧಿಕಾರಿಗಳು ನಿಮ್ಮ ಹತ್ರ ಏನು ಹೇಳಿದರು ಸರ್?
ಇಲ್ಲ, ಅವರು ಫಸ್ಟಿಗೆ ಅದನ್ನ ಏನಂದರೆ ಮರ ಫಸ್ಟ್ ಕಡಿಬೇಕು ಆ್ಯಕ್ಚುಲಿ ಅವರು. ಈಗ ಅದಕ್ಕೆ ನಾವು ಹೇಳಿದಾಗ ಮುಂದಿನ ದಿನಗಳಲ್ಲಿ ಅದನ್ನೆಲ್ಲ ಕೈಗೊಳ್ತೀವಿ ಅಂತಲೂ ಹೇಳಿದ್ದಾರೆ. ಅದಕ್ಕೂ ನಾವು ಹೇಳಿದ್ದಕ್ಕೆ ಸ್ಪಂದಿಸಿದ್ದಾರೆ.
Thank you sir. ನಿಮ್ಮ ಹೆಸರು?
ನಮ್ಮ ಹೆಸರು ML Subbegowda ಅಂತೇಳಿ, ಗ್ರಾಮ ಪಂಚಾಯತಿ ಮೆಂಬರ್.
Okay, thank you.
ಇಲ್ಲ, ಇಲ್ಲಿ ಏನಾಗ್ತದೆ ಅಂದರೆ ಇದು ಇಂಪಾರ್ಟೆಂಟ್ ಸ್ಟೇಷನ್, ಬಾಳೆಹೊನ್ನೂರು ಒಂದು ಸಬ್ ಡಿವಿಷನ್ನು. ಇಲ್ಲಿ ಯಾವುದೇ ಒಂದು ಸಮಸ್ಯೆಗಳು ಬಂದಾಗ ಅದನ್ನು ಅಟೆಂಡ್ ಮಾಡಲಿಕ್ಕೆ ಸಾಕಷ್ಟು ಸ್ಟೋರ್ಗಳು ಇಲ್ಲಿ ಇರಬೇಕು. ಸ್ವಲ್ಪ ಮೆನ್ ಪವರನ್ನು ಸಹ ಇಲ್ಲಿಗೆ ಜಾಸ್ತಿ ಕೊಡಬೇಕು. ಲೈನ್ಗಳನ್ನು ಜಂಗಲ್ ಕಟ್ಟಿಂಗ್ ಮಾಡಿಸಿ ಲೈನ್ ಹಾಳಾಗದಿದ್ದಂಗೆ ಪ್ರಿಕಾಷನ್ ತೊಗೊಳ್ಬೇಕು. ಇದ್ರ ಬಗ್ಗೆ ಎಲ್ಲ ಚರ್ಚೆ ಆಗಿದೆ, ಮೇಯ್ನು ಅಷ್ಟೇ.
ಈಗ ಮೇಲಾಧಿಕಾರಿಗಳು ಏನು ಹೇಳ್ತಿದ್ದಾರೆ ಸರ್? ಈಗ
ಮೇಲಾಧಿಕಾರಿಗಳಿಗೆ ಅದನ್ನೆಲ್ಲ ಸರಿ ಮಾಡಿಸಿ ಕೊಡ್ತೀವಿ ಅಂತ ಹೇಳಿ ಒಪ್ಕೊಂಡಿದ್ದಾರೆ.
ಏನು ಭರವಸೆ ನೀಡಿದ್ರ?
ಭರವಸೆ ನೀಡಿದರು, ಭರವಸೆ ನೀಡಿದರು. ಈಗ ಮುಂದಿನ ಇದರೊಳಗೆ, ಯಾಕಂದರೆ ಮುಂದಿನ ಮೀಟಿಂಗ್ ಆಗುವಾಗ ಇವತ್ತೇನೇನು ನಮ್ಮದು ಸಮಸ್ಯೆಗಳಿತ್ತು ಅದು ಎಲ್ಲದಕ್ಕೂ ನಾವು ಪರಿಹಾರ ಕೊಡ್ತೀವಿ ಅಂತ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಅದರಂತೆ ಅವರು ನಡ್ಕೊಳ್ತಾರೆ ಅನ್ನುವಂಥ ವಿಶ್ವಾಸ ನಮ್ಮಲ್ಲಿ ಇದೆ.
ಸರ್, ಮತ್ತೊಮ್ಮೆ ನಿಮ್ಮ ಹೆಸರು ಸರ್?
ಹಿರಿಯಣ್ಣ.
ಇಲ್ಲಿ ಸಭೆ ನಡೆಸಲಿಲ್ಲ, ನಾಲ್ಕು ಜನ ಕರ್ಕೊಬಂದು ಮೀಟಿಂಗ್ ಮಾಡ್ತಾ ಇರೋಂಗಿದೆ. ಯಾಕಂದರೆ ಜನಸಂಪರ್ಕ ಸಭೆಯಲ್ಲಿ ಜನಗಳೇ ಇಲ್ಲ. ಇಲ್ಲಿ ನೋಡಿದ್ರೆ ಅಧಿಕಾರಿಗಳಿದ್ದಾರೆ ಮತ್ತು ಕಾಂಟ್ರಾಕ್ಟರ್ಗಳಿದ್ದಾರೆ, ಬಿಟ್ಟರೆ ಎಲ್ಲ ಒಂದು ಐದಾರು ಜನ ಮಾತ್ರ ಜನಗಳು ಬಂದಿದ್ದಾರೆ. ಜನಗಳು ಬರಬಾರ್ದು ಅನ್ನೋದಕ್ಕೋಸ್ಕರ ನಾ ಈ ಹಿಂದೆ ಮೀಟಿಂಗ್ ನಡೆದಾಗಲೂ ಸಮೇತ ಅವ್ರಿಗೆ ಹೇಳಿದ್ದೆ, ನೀವು ಪೇಪರ್ ಅನೌನ್ಸ್ಮೆಂಟ್ ಮಾಡಿದ್ರೆ ನಮ್ಮ ಮಲೆನಾಡು ಭಾಗದಲ್ಲಿ ಅತಿ ಹೆಚ್ಚು ಎಲ್ಲ ಕಡೆಯಲ್ಲೂ ಪೇಪರ್ ಸರಬರಾಜು ನಡೆಯಲ್ಲ. ಹಾಗಾಗಿ ನೀವು ಮೈಕ್ ಅನೌನ್ಸ್ಮೆಂಟ್ ಮಾಡಿದ್ರೆ ಒಳ್ಳೆಯದು, ಮೈಕ್ ಅನೌನ್ಸ್ಮೆಂಟ್ ಜನಗಳಿಗೆ ಗೊತ್ತಾಗುತ್ತೆ, ಅವ್ರ ಸಮಸ್ಯೆನ ಬಂದ್ಬಿಟ್ಟು ನಿಮ್ಮ ಹತ್ರ ಹೇಳ್ತಾರೆ ಅಂತ ಬಿಟ್ಟು ಹೇಳಿದ್ದೆ. ಆದರೂ ಸಮೇತ ಇವರು ಮೈಕ್ ಅನೌನ್ಸ್ಮೆಂಟ್ ಮಾಡಲಿಲ್ಲ. ಅದ್ರ ಉದ್ದೇಶ ನನಗನ್ಸುತ್ತೆ ಜನ ಸೇರಬಾರ್ದು, ಅವ್ರ ಸಮಸ್ಯೆಗಳು ಜಾಸ್ತಿ ಆದರೆ ಅವ್ರಿಗೆ ಕೆಲಸ ಮಾಡಲಿಕ್ಕೆ ಹೊರೆ ಆಗುತ್ತೆ ಅನ್ನೋದಕ್ಕೋಸ್ಕರ ಮಾಡಿಲ್ಲ ಅಂತ ಹೇಳಿ ನಾನು ಅನ್ಕೊತೀನಿ. ಇದು ಜನಸಂಪರ್ಕ ಸಭೆ ಅಲ್ಲ, ಇವರೊಂದು ಯಾವುದೋ ಒಂದು ಪರ್ಸನಲ್ ಮೀಟಿಂಗ್ ಕರೆದಂಗೆ ಕಾಣ್ತಾರೆ.
ಈಗ ನಿಮ್ಮ ಸಮಸ್ಯೆಗಳನ್ನು ಏನು ಮೇಲಾಧಿಕಾರಿಗಳಿಗೆ ತಿಳಿಸಿದಾಗ ಈಗ ಮೇಲಾಧಿಕಾರಿಗಳು ಏನು ಹೇಳ್ತಿದ್ದಾರೆ ಸರ್? ಈಗ
ಮೇಲಾಧಿಕಾರಿಗಳಿಗೆ ತಿಳಿಸಿದಾಗ ಸಾಮಾನ್ಯವಾಗಿ ಎಲ್ಲ ಮೇಲಾಧಿಕಾರಿಗಳು ತಮ್ಮ ಕೆಳಗಿನ ಕೆಲಸ ಮಾಡ್ತಕ್ಕಂಥವ್ರನ್ನ ಬಿಟ್ಕೊಳ್ಳೋಕೆ ರೆಡಿ ಇರೋದಿಲ್ಲ. ಹಾಗಾಗಿ ಅವರೆಲ್ಲರೂ ಸಮೇತ ಇಲ್ಲ, ನಾ ಏನು ಸಮಸ್ಯೆನ ಹೇಳಿದ್ದೀವಿ ಅದನ್ನು ಮುಂದಿನ ದಿನದಲ್ಲಿ ನಡೆದಿಲ್ಲ ನೋಡ್ಕೊಳ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಈ ಭರವಸೆ ಏನುಂಟು ಮುಂದಿನ ಇವರೇನು ಸಂಪರ್ಕ ಸಭೆ ಕರೀತಾರೋ ಅದರಲ್ಲಿ ಗೊತ್ತಾಗ್ತದೆ ಏನು ಮಾಡಿದಾರೋ ಇಲ್ಲ ಅಂತ.
Thank you sir. ಮತ್ತೊಮ್ಮೆ ನಿಮ್ಮ ಹೆಸರು sir?
Santosh Kumar BC.
Okay, thank you.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.